ಅಯ್ಯೋ
ವಾಚ್ ಬಿಚ್ಚೋದು ಕಳ್ತನ ಮಾಡಕ್ ಬಂದಿದ್ದೀರ
ಕಾಂಗ್ರೆಸ್,
ಸರಿ.
ಇಲ್ಲಿ?
ನಾನ್ ಕಾಂಗ್ರೆಸ್.
ರಾಬ್ರಿ ಮಾಡ್ತಾ ಇದ್ದೀರಾ?
ರಾಬ್ರಿ, ಹಾ ರಾಬ್ರಿ, ಏ ಇದು ರಾಬ್ರಿ ಇದು ಹಂಗೆ.
ಅಪ್ಪ, ಏನೈತೆ ಚಿಲ್ಲರೆ ಕಾಸು ಇರ್ತೈತೆ, ಹಂಗ್ ಕಿತ್ಕೊಂಡ್ರೆ ನೀನು ಇದು ಗಣೇಶ ದೇವಸ್ಥಾನ ಮಾಡ್ತಾ ಇದ್ದೆ ಇಲ್ಲ ದರೋಡೆ ಮಾಡ್ತಾ ಇದ್ದೆ ನೀನು?
ಅಲ್ಲ.
ಬೆಳಿಗ್ಗೆಯಿಂದ ಸೈನ್ ಹಾಕಿಲ್ಲ, ಹಿಂಗ್ ಸೈನ್ ಹಾಕ್ಬಿಡ್ತೀನಿ ತಲೆ ಮೇಲೆ. ಹಂಗ್ ಮಾಡ್ಬಾರ್ದು, ತಪ್ಪಣ.
ಏ ಇಲ್ಲ ಹೋಗಯ್ಯ.
ಇದು ಯಾವ್ದೋ ವೆಲ್ಡಿಂಗ್ ಗ್ಲಾಸ್ ಎಲ್ಲ ಹಾಕೊಂಡಿದ್ದೀರಾ.
ಏಯ್ ನೀನು ಸುಮ್ಮನೆ ಇಲ್ದಿದ್ ಮಾತಾಡ್ಬೇಡ.
ಇರಿ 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 ಅಣ್ಣ, ಇರಿ ಇರಿ ಇರಿ, ಬನ್ನಿ ಅಣ್ಣ, ಬನ್ನಿ ಬನ್ನಿ ಬನ್ನಿ.
ಏನಪ್ಪ, ಏನ್ ಹೇಳು, ಏನ್ ಹೇಳಪ್ಪ, ಹಾ
ಏನ್ ಹೇಳೋದ್ ಏನಿದೆ ಹೇಳಿ ಹೇಳಿ. ಮುನ್ನೂರೈವತ್ತು ವರ್ಷ ಬ್ರಿಟಿಷ್ ಅವರಿಗೆ ಕೊಟ್ರಿ ನಾವು.
ಏನ್ ಹೇಳು,
ಹಾ ಹಂಗ್ ಹಿಡ್ಕೊಳ್ಳ, ಓಡೋಗ್ತಾರೆ ಬಾಣ.
ಏನ್ ಹೇಳು?
ಇಲ್ಲ ಇಲ್ಲ ತಪ್ಪು, ಇಲ್ಲ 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 ತಪ್ಪು. ಗಣೇಶ ಕಲೆಕ್ಷನ್
ಗಣೇಶ ಕಲೇಶ ನನ್ ಮನೆಗೆ ದುಡ್ಡು ಎತ್ಕೊಂಡ್ ಬಂದಿಲ್ಲ ಬಿಡಪ್ಪ.
ಏ
ಸ್ಕ್ಯಾನರ್ ಸ್ಕ್ಯಾನರ್ ಐತ್ ನೋಡಿ.
ಸ್ವಾಮಿ, ನಾವೇನು ನಾವೇನು ಆಟ ಆಡಕ್ ಬಂದಿದ್ದೀರಾ ಇಲ್ಲಿ?
ಸ್ಕ್ಯಾನರ್ ಇಲ್ಲ ನಂದು, ಏನಿಲ್ಲ ಇಲ್ಲಿ ನೋಡು. ನಾವೇನು ಇದ್ ಮಾಡಕ್ ಬಂದಿದೀವ?
ಮತ್ತೆ ಅದನ್ನ ಕರೆಕ್ಟ್ ಆಗಿ ಹೇಳಿ. ಕಲೆಕ್ಷನ್ ಕಾಸು ಕೊಡಿ.
ಇದ್ರೆ ತಾನೇ ಕೊಡಕ, ಇಲ್ಲ ಇಲ್ದೆ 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 ಇರೋದು ಎಲ್ಲಿಂದ ಕೊಡೋಣ?
ಅಲ್ಲಿ ಅಣ್ಣ ಅಣ್ಣನ ಹಿಡ್ಕೊಳ್ಳೋ ಬಿಡ್ಬೇಡ, ಹೋಗೋ. ಅವೆಲ್ಲ ಇಲ್ಲ ಆಗಲ್ಲ. ಮತ್ತೆ ಬನ್ನಿ ಇಲ್ಲಿ ಮಾತಾಡೋಣ ಬನ್ನಿ.
ಅಲ್ಲ, ಇಲ್ದೆ ಇರೋದು ಎಲ್ಲಿಂದ ಕೊಡೋಣ?
ಇಲ್ಲ ಆ ಮತ್ತೆ ಇನ್ನೆಂಗ್ ಮಾತಾಡ್ಬೇಕು? ಇರಿ ಅಣ್ಣ, ಹೋಗಲ್ಲ.
ಏ ನಿಜ ಬಿಡಪ್ಪ ನೀನು, ಸುಮ್ನೆ ಕಾಸಿಲ್ಲ ಅಂದ್ರೆ ತಲೆ ತಿನ್ಬಾರ್ದು.
ಇರಿ, ಏನಣ್ಣ ಅದು? ಏನು
ಬೆಳಿಗ್ಗೆ ಏನ್ ಮಾಡ್ತೀರಾ? ಏನ್ ಇಟ್ಕೊಂಡು ಏನ್ ಮಾಡಿ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
ನೀವು ಏನಕ್ಕೆ ನಮ್ಗೆ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ?
ಹಂಗಲ್ಲ ಅಣ್ಣ, ದುಡ್ಡಿಲ್ಲ ಈಗ.
ಹೆಸರು ಹೇಳಿ.
ಇಲ್ಲ ದುಡ್ಡಿಲ್ಲ ನಮ್ಮ ಹತ್ರ, ಇಲ್ಲ ಹಾಕ್ಬೇಡಿ.
ಆಗಲ್ಲ, ನಮ್ಗೆ ಕೊಡ್ಬೇಕು,
ಸ್ಕ್ಯಾನ್ ಮಾಡಿ ಅಣ್ಣ,
ದುಡ್ಡಿಲ್ಲ. ಇಲ್ಲ ಅಣ್ಣ, ದುಡ್ಡಿಲ್ಲ ಎಲ್ಲಿಂದ ಮಾಡ್ತೀವಿ? ಇದ್ರೆ ಮಾಡಕ್ಕೆ
ಕೊಡ್ಬೇಕು.
ಮೀಟರ್ ಹಾಕೊಳ್ಳ
ಕೊಡ್ತೀವಿ, ಇಲ್ಲ ಅಂತ ಇಲ್ಲ ಕೊಡ್ತೀವಿ.
ಹೆಸ್ರೇನು?
ಏನ್ ಮೀಟ್ರ್ ಹಾಕೊಳ್ತೀರಾ?
ಇಲ್ಲ ಒಂದ್ ಕೆ ಇದು ಲೆಕ್ಕ, ಇದು ಮೆಜರ್ಮೆಂಟ್ ಮಾಡ. ಆ ಐದು ರೆಡಿ ಇದ್ರೆ ಇಲ್ಲಿ ನೋಡಿ, ಗಣೇಶ ಕಲೆಕ್ಷನ್ ಆಗಿದೆ.
ಮಾಡಿ ಏನು ಅದಕ್ಕೇನು ಮಾಡ್ತೀರಾ
ಬಟ್ ಏನಂದ್ರೆ ಗಣೇಶ ಸಿಗ್ತಾ ಇಲ್ಲ.
ಅಣ್ಣ? ಹೇಳ್ತಾ ನನ್ನ ಮಾತು ಕೇಳಿ. ನಾವು ಬಿ ಬಿ ಎಂ ಪಿ ನಾವು ಕೆಲಸ ಮಾಡೋದು, ರೈತರ ಕೆಲಸ ಅಲ್ಲ ಕೇಳಿ, ರೈತರ ಕೆಲಸ ಮಾಡೋದು.
ಹಾ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಹಾ ನಿಮ್ ನಿಮ್ ಹೆಸರು?
ಇಲ್ಲಿ ಬಂದು ನಮ್ಗೆ ಯಾರು ಇಲ್ಲಿ ಕೊಡ್ತಾ ಇಲ್ಲ, ಕೊಡ್ತೀವಿ. ಇಲ್ಲ ಅಂತ ಇಲ್ಲ, ನಾವು ಇಲ್ಲೇ ಬರ್ತೀವಿ, ಕೊಡ್ತೀವಿ. ಇಲ್ಲ ಅಂತ ಇಲ್ಲ, ಕೊಡ್ತೀವಿ.
ಇಲ್ಲ ಇಲ್ಲ ನಿಮ್ಮ ಹೆಸರು?
ಈಗ ಇಲ್ಲ ಅಣ್ಣ, ಈಗ ಇಲ್ಲ ನಮ್ಮ ಹತ್ರ, ದಯವಿಟ್ಟು ಬೇಜಾರ್ ಮಾಡ್ಕೊಬೇಡಿ.
ನಾವ್ ಎಲ್ಲಿಂದ ಬಂದಿರೋದು ಗೊತ್ತಾ?
ನೀವು ಎಲ್ಲಿಂದ ಬಂದು ನಾನು ಕೊಡಲ್ಲ ನನ್ನ ಹತ್ರ ಇಲ್ಲ.
ಯಶವಂತಪುರ ಇಂದ ಬಂದಿರೋದು.
ಇದ್ರೆ ನಾವು ಕೊಡ್ತೀವಿ, ಇಲ್ಲ ಇದ್ರೆ ಕೊಡೋಕ್ಕಾಗಲ್ಲ
ನೋಡಿ ಸ್ಕ್ಯಾನರ್, ನೋಡಿ ಸ್ಕ್ಯಾನರ್,
ಅಣ್ಣ.
ಅಣ್ಣ.
ಸ್ಕ್ಯಾನರ್
ಇದ್ರೆ ಅಲ್ವಾ ಮಾಡೋದು, ಇದ್ರೆ ಎಲ್ಲ ಮಾಡಿದ್ರಿ ಜೀವ ತಗೊಳ್ಳೋಣ.
ಕೊಡಿ, ಬೇಗ ಕೊಡಿ.
ಹೊಡಿಯಾಗಿದ್ರೆ ಹೊಡೀರಿ, ಒದ್ಬಿಡಿ ಅಷ್ಟೇ, ಇನ್ನೇನಿಲ್ಲ.
ಯಾಕಣ ಹೊಡೆಯೋದು?
ಮತ್ತೆ ನೀವು ಹೇಳ್ತಾ ನೋಡಿ ಹೆಂಗ್ ಮಾಡ್ತೀರಾ ನೀವು?
ನೀವು ಕೊಡ್ತೀರಾ ಇಲ್ಲ ಇವಾಗ?
ಈಗ ಇಲ್ಲ ನನ್ನ ಹತ್ರ ಇಲ್ಲ, ನಾನು ಕೊಡ್ತೀನಿ ಹೋಗಿ.
ಕೊಡ್ಬೇಕು. ಯಾಕೆ ಕೊಡಲ್ಲ?
ಈಗ ಇಲ್ಲ ಅಂತ ಹೇಳ್ತೀನಲ್ಲ, ಇಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಅಣ್ಣ.
ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡಿ, ಗಣೇಶ ಶಾರ್ಟೇಜ್ ಇದೆ, ಬಂದ್ ಕುತ್ಕೊಳ್ಳಿ ನಾಲ್ಕ್ ದಿನ, ಮೂರ್ ದಿನ, ಮೂರ್ ದಿನ
ಆಯ್ತು ಬಾಬಾ, ಆಯ್ತು ಆಯ್ತು ಬಿಡಿ, ಬನ್ನಿ ಬರ್ತೀವಿ
ಅಣ್ಣ, ಒಂದೂವರೆ ಇಂಚ್ ಇದೆ.
ಕುತ್ಕೋತೀರಾ? ಹಾ ಅಷ್ಟೇನಾ ಅಣ್ಣ? ಕೊಡಿ ಬೇಗ.
ಅಣ್ಣ.
ಹೆಸರು ನಾನ್ ಬರಿತಾ ಇದೀನಿ.
ಹೇಳ್ತೀನಿ ಕೊಡ್ತೀನಿ ಅಂತ. ಇಲ್ಲ ಅಣ್ಣ, ಇಲ್ಲ
ಅವೆಲ್ಲ ಇಲ್ಲ ಎಲ್ಲ ಕೊಡ್ಬೇಕು,
ನಾವೇನು ಮಾಡೋಕ್ಕಾಗಲ್ಲ. ಇಲ್ಲ ನಾವೇನು ಇದು ಮಾಡ್ಕೊಳ್ಳಿ ಹೇಳಿ
ಅಣ್ಣನ್ಗೆ ಅಣ್ಣನ್ಗೆ
ಬೇಗ ಬೇಗ ಬೇಗ.
ಅಣ್ಣ. ಅಂಗಡಿಗಳ ಹತ್ರ ಹೋಗಿ ನೀವು ಇದು ಮಾಡ್ಕೊಳ್ಳಿ, ಇಲ್ಲ ಜನಗಳ ಹತ್ರ ಬಂದ್ಬಿಟ್ಟು ಏನು ಇದು ಮಾಡ್ತೀರಾ ಹೇಳಿ
ಈಗ ಅಂಗಡಿಯಲ್ಲಿ ಏನು ದನಗಳು ಇರ್ತಾವ?
ಅಣ್ಣ. ಹೋಗಿ ಕೇಳಿ, ನೀವು ಯಾಕೆ ಈ ಥರ ಬೆಳಬೆಳಗ್ಗೆ ಇದು ಮಾಡ್ತೀರಾ? ನೀವು ಒಂದು ಗೊತ್ತಿಲ್ಲ ನೀವು.
ಮತ್ತೆ ನೀವ್ ಏನ್ ಹಿಂಗ್ ಹೇಳ್ತಿದ್ರ? ನೀವು ಜನಗಳ ಹತ್ರ ಕೇಳ್ತಾ ಇದೀರಾ ಅಂದ್ರೆ ಅಂಗಡಿಗಳಲ್ಲಿ ದನಗಳು ಇರ್ತಾವ?
ಈಗ ನಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಇದು ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು ಅಲ್ಲ. ಇದ್ರೆ ನಮಗೆ ಕೊಡೋದಕ್ಕೆ ಏನು ಹೇಳಿ ನಮ್ಗೆ?
ಅವೆಲ್ಲ ಇಲ್ಲ ಕೊಡ್ಬೇಕು.
ಇಲ್ಲ ಅಣ್ಣ, ಈಗ ದುಡ್ಡಿಲ್ಲ ಏನ್ ಮಾಡ?
ಎಷ್ಟಿದೆ ತೆಗೀರಿ, ತೆಗೀರಿ ನೋಡೋಣ.
ಏ ಇಲ್ಲ ಅಂದ್ರೆ ಹೇಳ್ತೀನಿ ಕೇಳ್ತಾರ. ಇಲ್ಲ ಇಲ್ಲ ದುಡ್ಡಿಲ್ಲ.
ಇಲ್ಲ ಇಲ್ಲ ಕೊಡ್ಬೇಕು, ಯಾಕೆ ಕೊಡಲ್ಲ?
ಏ ರವಿ,
ಹಾ ರವಿ ಬಾಮ ಇಲ್ಲಿ ಕೊಡಿ ಅಣ್ಣ.
ಏ ಅಣ್ಣ ಏನ್ ಹಿಂಗ್ ಮಾಡ್ತೀಯ ನೀನು?
ಸಾವಿರದ ಇನ್ನೂರು ರೂಪಾಯಿ.
ಹಾ ಬರ್ತಾವ್ರ.
ಅವೆಲ್ಲ ಇಲ್ಲ ಕೊಡ್ಬೇಕು.
ಏ ಹೋಗೋಣ.
ಏ, ಹೋಗೋಣ.
ಎರಡೂವರೆ.
ಹಾ, ಏನು ಹಂಗವಾಡಿ ಹಾಕ್ತೀರಾ?
ಏನ್ ಮತ್ತೆ ಏನ್ ಹೇಳಿದ್ರೆ ಹೇಳ್ತಾ ಇದ್ರೆ ನೀ ದುಡ್ಡಿದ್ರೆ ಎಲ್ಲ ಕೊಡಲ್ಲ ಅಣ್ಣ.
ಕೊಡಿ ಅಣ್ಣ.
ಅಣ್ಣ ನಾನು ಆರೋಗ್ಯ ಹುಷಾರಿಲ್ಲ ಅಣ್ಣ.
ಇನ್ನೂರು ಇನ್ನೂರು ರೂಪಾಯಿ ಇದೆ, ಇನ್ನೂರು.
ದುಡ್ಡಿದ್ರೆ ನೀನ್ ಕೇಳೋದಕ್ಕೆ ಏನ್ ಹೇಳು?
ಎಷ್ಟಿದೆ ಎಷ್ಟಿದೆ ತಗೀರಿ, ಎಷ್ಟಿದೆ ಅಣ್ಣ?
ಇಲ್ಲ ಅಂತಿಲ್ಲ, ಬೆಳಗ್ಗೆ ತಲೆ ತಿನ್ಬೇಡ. ನಾನು ಬಿ ಪಿ ಶುಗರ್ ಅಂತ ನೋಡೋಣ, ಇಲ್ಲೇ ಬಿದ್ಬಿಡ್ತೀನಿ ನಾನು.
ಆಯ್ತು ಆಯ್ತು, ನಾನ್ ನೀವೇ ನಾನ್ ನಾನೇ ನೇಣು ಹಾಕೊಂಡ್ಬಿಡ್ತೀನಿ ಹಿಂಗ್ ಮಾಡಿದ್ರೆ.
ಸೊಡ್ಡ ರೋಡಲ್ಲ ಬಿದ್ಬಿಡ್ತೀನಿ, ನಿಮ್ ಇದ್ ಮಾಡ್ಬಿಟ್ಟು ಯಾಕೆ ತೊಂದರೆ ಕೊಡ್ತಾ ಇದ್ದೀವಿ? ಮಾಡ್ಕೊ, ಹಾಕೊಂಡ್ಬಿಡು ಹೋಗಿ.
ಅಣ್ಣ ಆಯ್ತು ಅಣ್ಣ, ಬಾ ಅಣ್ಣ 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 ಅಣ್ಣ.
ಅಣ್ಣ ಇಲ್ಲ, ನೀನ್ ಹೋಗಿ ಇದ್ರೆ ಕೊಟ್ಟಿನಿ ಅಂತ ಹೇಳಿ, ನೀನ್ ಇಷ್ಟು ಬೇಡ್ಕೋಬೇಡ.
Ready, sound, take seven, action.
ಅಯ್ಯೋ
Once more, once more, once more, once more.
ಅಯ್ಯೋ,
ನನಗೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲ ದುಡ್ಡಿಲ್ಲ ಹೋಗಿ ಎಲ್ಲಿ ಕೇಳ್ಬೇಕು ನೀವು? ಕೊಡ್ಬಾರ್ದು ಮನುಷ್ಯನ್ ಮನುಷ್ಯನ್ಗೆ.
ನನಗೆ ಭಯ ಆಗೋದು ಯಾಕಣ್ಣ ಹಿಂಗ್ ಮಾಡಿದ್ರಿ?
ಏನ್ ಮಾಡಿ ಮತ್ತೆ ಇದೇನ್ ಮಾಡ್ತೀಯ ನೀವು? ಇಲ್ಲ ಅಂದ್ರೆ ಮನುಷ್ಯನ್ ಕೇಳ್ಬೇಕು, ತಪ್ಪಲ್ಲ, ಕೇಳ್ಬೇಕು.
ಆಯ್ತು, ನಾವು ತಪ್ಪು ಇದು.
ಇನ್ನು ಸುಮ್ಮನೆ ಹುಷಾರೇ ನನಗೆ ಟಾರ್ಚರ್ ಕೊಡ್ಬೇಡಿ ಹೋಗಿ.
ಆಯ್ತು ಆಯ್ತು ಆಯ್ತು, ಕ್ಯಾಮ್ರಾ ಇದೆ.
ನೀ ಹೇಳಿದ್ರಲ್ಲ ಮತ್ತೆ ನೀನು
ಅಯ್ಯೋ ನನಗೆ ಭಯ ಆಗ್ಬಿಡ್ತು, ಅಣ್ಣನಿಗೇನೋ ಆಗ್ಬಿಟ್ಟಿದೆ.
ಹುಷಾರಿಲ್ಲ ನನಗೆ, ಬಿ ಪಿ ಶುಗರ್ ಎರಡು ಇದೆ, ಜ್ವರ ಬೇರೆ
ಅಣ್ಣ
ಆರೈದಲ್ಲಿ ಕಿರ್ತಿದ್ದೀರಲ್ಲ.
ಬಂದ್ಬಿಟ್ಟಿದೆ ಇದಕ್ಕೆ.
ಸಾರಿ ಅಣ್ಣ. ಅಣ್ಣ ನಮ್ಮ ಅಣ್ಣ, ನಮ್ಮ ಪ್ರೀತಿ ಅಣ್ಣ ಮತ್ತೆ
ನಿಮ್ಮ ಹೆಸರು?
ನೀ ಫಸ್ಟೇ ಅದು ಹೇಳೋದಲ್ವಾ?
ಅಣ್ಣ ಅಕ್ಕ ಬನ್ನಿ ಬನ್ನಿ ಅಣ್ಣ.
ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ.
ಅಯ್ಯೋ, ನೀ ಫಸ್ಟೇ ಹೇಳೋದಲ್ವಾ? ನೀ ಹೇಳಿ ಇದು ಮಾಡ್ಬಿಟ್ಟು.
ಹೇಳಿದ್ರೆ ನೀವು ಈ ತರ ಕಿರಿಸ್ತಾ ಇದ್ರ.
ನಿಮ್ಮ ಹೆಸರು?
ಅಣ್ಣ ನಿಮ್ಮ ಹೆಸರಣ್ಣ ಹೇಳಿ ಅಣ್ಣ. ಬಾಬು ಅಣ್ಣ ಅವ್ರಿಗೆ ಗಣೇಶ ಹಬ್ಬದ ಎಲ್ರಿಗೆ ಆರ್ಥಿಕ ಶುಭಾಶಯಗಳು.
ಎಲ್ಲಾರ್ಗು ಒಂದು ಮಿಸ್ ಮಾಡ್ಬೇಡಿ.
ಏನಣ್ಣ? ಅಣ್ಣ ಬಾಬಣ್ಣ, ಆ Ganesha Ganesha Chaturthi ಅಲ್ವಣ್ಣ?
Wish you happy Ganesha festival ಅಪ್ಪ. ಆಯ್ತಾಯ್ತು.
ಯಾಕಣ್ಣ ಇಕ್ದಮ್ ಏನ್ ಬಂದ್ಬಿಡ್ತು?
ಅಯ್ಯೋ, ನೀನ್ ಆ ಥರ ಟಾರ್ಚರ್ ಕೊಟ್ರೆ ಇನ್ನೇನಾಗುತ್ತಪ್ಪ? ಇನ್ನೇನು ಹೇಳಲ್ಲ ಹೇಳಿ, ಹೇಳ್ಬೇಕಪ್ಪ ಅದೇ ಇದು.
ಹೌದು ಅಣ್ಣ, ನಮ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಕ್ ಹೇಳಿ ಅಣ್ಣ ಯೂಟ್ಯೂಬ್ ಅಲ್ಲಿ. ತರ್ಲೆ ನನ್ ಮಕ್ಳ ಚಾನಲ್ಗೆ ಹೇಳಿ.
ಏ ಇಲ್ಲ, ಅದೆಲ್ಲ ಹೇಳಬಾರ್ದು.
ಇಲ್ಲಿ ಇಲ್ಲಿ ಇಲ್ಲಿ
ಏ ನೀವ್ ಹೇಳಿ, ನಮ್ ಚಾನಲ್ ಇರೋದು ತರ್ಲೆ ನನ್ ಮಕ್ಳ ಚಾನಲ್ಗೆ.
ಸರ್ಪ್ರೈಸ್ ಮಾಡಿ.
ಸರ್ ಅಣ್ಣ ನಾಶ ತರಲ್ಲ, ನೀರ್ ನೀರ್ ತರಲ್ಲ.
ಇಲ್ಲ, ಏನು ಬೇಡ ಅಣ್ಣ, ಸ್ವೀಟ್ ಎಲ್ಲ ಇಲ್ಲ. ಬಿ ಪಿ ಶುಗರ್ ಇದೆ, ಹಾಸ್ಪಿಟಲ್.
ಮೆಜರ್ಮೆಂಟ್ ಚೆಕ್ ಮಾಡಿದ್ದು ಎಲ್ಲಿಗ್ ಮಾಡ್ಲಾ?
ಎಲ್ಲಿ ಮಾಡ್ಲಿ?
ಕರೆಕ್ಟಾಗಿ ಮಾಡಲಿ, ಎಲ್ಲಿಗ್ ಮಾಡ್ಲಿ ಅಲ್ಲಿಗ್ ಮಾಡ್ಲಿ ಅಂತ. ಆರ್ ಅಡಿ ಬೇಕು.
ಮೂರ್ ಇಂಚಿದೆ, ಮೂರ್ ಇಂಚು.
ಹಾ, ಆರ್ ಅಡಿ ಬೇಕು. ಆರ್ ಅಡಿ ಇಲ್ಲ.
ಆರಡಿ ಡೌಟು.
ಗಣೇಶ ಗಣೇಶ ಕಲೆಕ್ಷನ್. ಏ ಏ ಏ ಏ
ಮತ್ತೆ
ಹೊಟ್ಟೆ ಬೇಡಲೇ, ಹೊಟ್ಟೆ ಬೇಡ.
ಇದು ಎರಡೂವರೆ ಇಂಚು.
ದುಡ್ಡಿದ್ಯಾ? ಹಾ, Google Pay, PhonePe, scanner ನೋಡಿ, ಸ್ಕ್ಯಾನರ್ ಮಾಡಿ.
ಇಲ್ಲ.
ಏನು ಇಲ್ಲೇ ಆಟ ಆಡಕ್ ಬಂದಿದೀರ ನಾವು? ಹಾ, ಹಿಂಗಂದ್ರೆ ಕೊಡಿ ಬೇಗ, ಹೆಸರು ಹೇಳಿ.
ನಮ್ದಿಲ್ಲ ರೀ.
ಇಲ್ಲ, ಗಣೇಶ ಶಾರ್ಟೇಜ್ ಇದೆ, ಬಂದು ಕುತ್ಕೊಳ್ಳಿ.
ನಮ್ದಿಲ್ಲ ಹೆಸರು, ನಮ್ದಿಲ್ಲ ಹೆಸರು.
ನಮ್ದಿಲ್ಲ ಹೆಸರ ನಿಮ್ದು? ಹೆಸರೇನ್ರಿ ಸ್ವಾಮಿ?
ದುಡ್ಡಿಲ್ಲಲ್ಲ.
ಯಾಕೆ ದುಡ್ಡಿಲ್ಲ?
ಯಾಕೆ ದುಡ್ಡಿಲ್ಲ ಅಂದ್ರೆ
ಅವ್ರ ಹೆಸರು ಬ್ಲಾಕ್ ಮುನಿಯಾ.
ಯಾಕೆ ದುಡ್ಡು ಯಾಕಿಲ್ಲ?
ಇವಾಗ ಕಲೆಕ್ಷನ್ ಬಂದ್ಮೇಲೆ ಕೊಡ್ಲೇಬೇಕು, ಅದ್ ಮರ್ಯಾದೆ ಲಕ್ಷಣ ಅದು.
ಹಾ
ಒಂದ್ ನಿಮಿಷ, ಇವಾಗ ಕಲೆಕ್ಷನ್ ಬಂದ್ಬಿಟ್ಟಿದ್ರು.
ಹ್ಮ್
ನಾವು ಈಗ ಎದ್ದು ಇಲ್ಲಿ ಬಂದು ನಿಂತಿದ್ದೀನಿ ನಾನು.
ಸ್ವಾಮಿ ನಿಮ್ ಹೆಸರೇನು? ಸ್ವಾಮಿ ನಿಮ್ ಹೆಸರೇನು?
ಈಗ ದುಡ್ಡೆಲ್ಲಿ ಇದೆ? ನಾನು ಎಲ್ಲಿಂದ ತರಲಿ?
ಜಯಪ್ರಕಾಶ ರೇ ಸ್ವಾಮಿ, ಜಾಸ್ತಿ ಮೆಜರ್ಮೆಂಟ್
ಎಲ್ಲಿಂದ ತಗೊಂಡು
ಎತ್ತಪ್ಪ
ಮಾಡ್ಬೇಡ. ಎಷ್ಟ್ ಏನ್ ಹೆಸರೇನು?
ಬ್ಲಾಕ್ ಮುನಿಯಾ.
ಎಷ್ಟು ಆಮೇಲೆ
ಇಲ್ಲಿ ಹಿಂಗ್ ಸೈನ್ಗಳು ಹಾಕ್ಬಿಡ್ತೀನಿ ಹಿಂಗ್ ಹಿಂಗೆ ಅಂದ್ರೆ ಏನು?
ಎಲ್ಲಿ ಯಾರು ನೀವು?
ಯಾರು? ನಾವು ಚೈನಾ ಇಂದ ಬಂದಿರೋದು ನೋಡಿ. ಇವನು ನಗೆ ಸ್ವಲ್ಪ ಈ ಕಡೆ ಈ ಕಡೆ ತರಿಸ್ಬೇಕು, ಈ ಕಡೆ.
ಇವೆಲ್ಲ ಈಗ ಏನ್
ಈಗ ಸುದೀಪ್ ಮೂವಿ ಆ ತೆಲುಗು ಈಗ ನೋಡ. ಕೊಡಿ ಕಾಸು ಕೊಡಿ. ಹೆಸ್ರೇನು?
ಕಾಸಿಲ್ಲ ರೀ ನಿಮ್ಗೆ.
ಕಾಸಿಲ್ಲ ಸ್ವಾಮಿ.
ಗಣೇಶ ಅದು ಈ ಥರ ಎಲ್ಲ ಮಾಡೋದು.
ಮತ್ತೆ ನಾವೇನು ಉಲ್ಟಾ ನಿಮ್ ತಲೆ ಮೇಲೆ ಕುತ್ಕೊಂಡು ಕಲೆಕ್ಷನ್ ಕೇಳ?
ನೀವು ಎಲ್ಲಿ ಮಾಡ್ತಾ ಇರೋದು ಗಣೇಶನ?
ನಾವು ಚೈನಾ ಚಿಂಗ್ ಚಾಂಗ್ ಚೈನ್ ಶಿಂಗ್ ಚಾಂಗ್ ಶಿಂಗ್
ಚೈನಾದವ್ರು ನಾವು ಇಲ್ಲಿಲ್ಲ. ನೀವು ಯಾವ ಎಲ್ಲಿ ಅಡ್ರೆಸ್ ಕೊಡಿ.
ಅದೆಲ್ಲ ನೀವು ಬಲವಂತವಾಗಿ ನಮ್ಗೆ ಈ ಥರ ಎಲ್ಲ ಹಿಂಸೆ ಕೊಡಬಾರ್ದು.
ಅವೆಲ್ಲ ಕೇಳಂಗಿಲ್ಲ.
ನೀವು ಕೇಳಬಾರ್ದು, ನೀವು
ಯಾಕೆ?
ಯಾಕೆ ಕೇಳಲ್ಲ?
ನಮ್ಮನ್ನು ಬಲವಂತ ಮಾಡೋದು.
ಕೊಡಬೇಕು.
ಓ, ಅವ್ರು ಜಾಸ್ತಿ ಮಾತಾಡ್ತಾರೆ, ಅವ್ರನ್ನ ಕುಳ್ಸ್ಬಿಡೋಣ ಬಿಡಿ.
ನಾನೇ ಕಳ್ಸ್ತೀನಿ
ಏ ಸ್ವಾಮಿ, ಏನು ಆಟ ಆಡಕ್ ಬಂದಿದ್ದೀರಾ ನಾವಿಲ್ಲಿ?
ಅಪ್ಪ. ನೀನು ಇಲ್ಲ, ಇವಾಗ ನಾವು ಎಲ್ಲೋ ಇರೋದು.
ಅಪ್ಪ ಯಾರು? ಅಪ್ಪ ಈ ನೀವೇನು ಕಾಂಗ್ರೆಸ್ಸಾ ನೀವು? ಹಿಂಗ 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 ಅಂತ ಇದ್ದೀರಾ?
ನಾವು ಕಾಂಗ್ರೆಸ್ಸು ದಳ ಬಿ ಜೆ ಪಿ ಅಂತ.
ಇದು ನೋಡಿ, ಹಿಂಗ ಅನ್ಬೇಡಿ ನನಗೆ, ಹಿಂಗ ಅನ್ಬೇಡಿ. ಹಿಂಗಂದ್ರೆ ಕಾಂಗ್ರೆಸ್ ತರ ನಮ್ಗೆ.
ಇವಾಗ ನೀವು ಎಲ್ಲಿರೋದು ಅದು ಹೇಳು
ನಾವು ಚೈನಾ ಶಿಂಗ್ ಚಾಂಗ್ ಹಿಂಗ.
ನೋಡಿ. ಕತೆಗಳು ಬೇಡ, ಕರೆಕ್ಟಾಗಿ ಓಪನ್ ಆಗಿ ಮಾತಾಡ್ರಿ.
ಕತೆಗಳೇನು? ಕತೆಗಳು ನಾವು
ಎಲ್ಲಿಡೋದು ಗಣೇಶನ್?
ಓಪನ್ ಮಾತಾಡ್ತಾರ
ಚೈನಾ.
ಗಣೇಶನ್ ಎಲ್ಲಿಡೋದು?
ತರಕಾರಿ ಕೊಡ್ತಾ ಇದ್ರಿ ನೀವು.
ಒಲಿಂಪಿಕ್ಸ್ ಅಲ್ಲಿ
ಈಗ ಕೊಡ್ತೀರಾ ಇಲ್ಲ ನೀವು?
ಇಲ್ಲ,
ಯಾಕೆ ಕೊಡಲ್ಲ? ಕೊಡಿ. ನೀವು ವಾಚ್ ಬಿಚ್ಚಿ, ವಾಚ್ ಬಿಚ್ಚ್ರಿ.
ನಾವು ಏ ವಾಚ್ ಗೀಚ್ ಮಾತಾಡ್ಬಾರ್ದು
ಏನ್ ಮತ್ತೆ ವಾಚ್ ಬಿಚ್ಚಿ ಏನಾಗಲ್ಲ.
ಸರಿ, ಉಂಗ್ರ.
ಉಂಗುರ, ಹಾ ಉಂಗುರ ಬಿಚ್ಚಿ. ಇಲ್ಲ ವಾಚ್ ಕೊಡಿ.
ನೋಡು, ಇದೆಲ್ಲ ಮಾತಾಡ್ಬಾರ್ದು.
ಮತ್ತೆ ಇದು ಕೈ ಹಿಂಗೆ ತೋರಿಸ್ಬಾರ್ದು ನನಗೆ.
ಮಾ ನೀನು ತೋರಿಸ್ತಾ ಇದೀಯಾ?
ನಾನು ಕಾಂಗ್ರೆಸ್ಸು,
ಇವಾಗ ವಾಚ್ ಬಿಚ್ಚೋದು ಕಳ್ತನ ಮಾಡಕ್ ಬಂದಿದ್ದೀರಿ ಇಲ್ಲಿ,
ಸರಿ, ಖಡ್ಗ.
ನಾನು ಕಾಂಗ್ರೆಸ್ಸು.
ರಾಬ್ರಿ ಮಾಡ್ತಾ ಇದ್ದೀರಾ?
ರಾಬ್ರಿ, ಹಾ ರಾಬ್ರಿ. ಏ ಇದು ರಾಬ್ರಿಡು.
ಏ ಇಲ್ಲಿ ನೋಡಪ್ಪ, ಒಂದ್ ನಿಮಿಷ ಇರ, ಒಂದ್ ನಿಮಿಷ
ಮೂರ್ ಲಕ್ಷ
ಮೂರ್ ಲಕ್ಷ ಹೌದು ಓಡಿರೋದು.
ಇರೋ.
ನಿಮ್ಗೆ ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ ನನ್ಗೆ ತಳ್ತಾ ಇದ್ದೀರಾ?
ನೀವು ನನ್ನ ವಾಚ್ ಬಿಚ್ಚೋನಕ್ಕೆ ಎಷ್ಟು ಧೈರ್ಯ ಇರಬೇಕು?
ನಿಮ್ಗೆ ಎಷ್ಟು ಧೈರ್ಯ ಇರ್ಬೇಕು ನನಗೆ ನನಗೆ ತಳ್ತಾ ಇದ್ದೀರಾ ನೀವು?
ಎಷ್ಟು ಧೈರ್ಯ ಇರಬೇಕು?
ಯಾರು ಬರಲ್ಲ, ಯಾರು ಬರಲ್ಲ.
ಸರಿ, ಒಂದ್ ಐನೂರು.
ಯಾರು ನೀವು?
ನಾವು ಕಾಂಗ್ರೆಸ್ಸು, ನೀವು ಬಿಜೆಪಿನಾ?
ಅಲ್ಲ,
ನಾವು
ಹಿಂಗೆ
ಕಾಂಗ್ರೆಸ್ ಇರ್ಲಿ,
ಕಾಂಗ್ರೆಸ್, ನೀವು
ಹಿಂಗೆ ಹಿಂಗೆ ವಾಚ್ ಕೊಡು.
ಯಾರು ಸೀನ್ ನಮ್ ಸೀನ್
ಬಿಜೆಪಿನಾ?
ಸೀನಾ ಗೀನಾ ಇಲ್ಲ.
ಹಾ,
ನಾವು ಕಾಂಗ್ರೆಸ್, ನೀವು ಬಿಜೆಪಿನಾ?
ಇವರು ಶಿಂಗ್ಚಾನ್ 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 ಸಾರ್ ಕೊಡಿ ಸರ್ ವಾಚು.
ನೀವು ಯಾರು? ನೀವು ಎಲ್ಲಿರ ಎಲ್ಲಿನೋರು ಹೇಳಿ,
ಶಿಂಗ್ಚಾನ್ ಶಿಂಗ್ಚಾನ್
ನಾವು ಶೆಡ್ಡಿಂದ ಬಂದಿರೋದು,
ಯಾವ ಶೆಡ್ಡಿಂದ?
ಯಾವ ಶೆಡ್ಡು? ಪಟನ್ಗೆರೆ.
ಮುನಿಯಪ್ಪನ್ ಶೆಡ್, ಪಟಾನ್ಗೆರೆ.
ಏ ಪಟನ್ಗೆರೆ ಶೆಡ್ಡು ಯಾವ್ದದು? ಪಟನ್ಗೆರೆನಾ?
ಏ ಈಗ ಬೆಳೆ ಸುಮ್ಮನೆ ಮಾತಾಡ್ಬಾರ್ದು.
ಈಗ ಸುದೀಪ್ದು ಸರ್, ಸರ್ ಸುದೀಪ್ದು ಈಗ ಕೊಡಿ ವಾಚ್ ಬಿಚ್ಚಿ.
ಮೂವಿ ಸರಿ.
ವಾಚ್ ಬಿ
ಏ ಅದೆಲ್ಲ ಮಾತಾಡ್ಬಾರ್ದಮ್ಮ.
ಮಾತಾಡಲ್ಲ.
ವಾಚ್ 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 ಕೊಡಿ.
ವಾಚ್ ಬಿಚ್ಚು, ಒಂದ್ ನಿಮಿಷ ಇರೋ, ವಾಚ್ ಬಿಚ್ಚು ಅದೆಲ್ಲ ಮಾತಾಡ್ಬಾರ್ದು.
ಇದು ಇದು ಕೊಡಿ. ಇಲ್ಲ ವಾಚ್ ಕೊಡಿ.
ಏ ಬೆಳಗ್ಗೆ ಬೆಳಗ್ಗೆ ತರಲೆಗಳು ಮಾಡ್ಬೇಕು.
ತರ್ಲೆ ಎಲ್ಲ ಎಲ್ಲ ಹೆಸರು ಎಲ್ಲ ಹೆಸರುಗಳು ತರ್ಲೆ ನನ್ನ ಮಕ್ಳು ಹೇಳ್ತಾವ್ರೆ, ರಾಬ್ರಿ ಡವ್ ಹೇಳ್ತಾವ್ರೆ.
ಎಲ್ಲ
ವಾಚ್ ಕೊಡಿ,
ಕಳ್ಳನ್ ಮಕ್ಳು.
ಏನಕ್ಕೆ ಏನಕ್ಕಯ್ಯ ನೀನು ನೀನು ತಂದ್ಕೊಟ್ಟಿದ್ಯಾ?
ವಾಚ್ ಕೊಡ್ತೀರಾ ಇಲ್ಲ ಈಗ?
ನೀನು ದುಡ್ಡು ಹಾಕಿದ್ಯಾ?
ವಾಚ್ ಕೊಡ್ರಿ. ಇಲ್ಲ ಇಲ್ಲ, ಇದು ಕೊಡಿ, ಉಂಗುರ ಕೊಡಿ,
ನೀನು ದುಡ್ಡು ಹಾಕಿದ್ಯಾ?
ಸರಿ, ಕೆಲಸ ಮಾಡಿ.
ಉಂಗುರ ಕೊಡಿ.
ಹ್ಞೂ.
ಸ್ಕ್ಯಾನ್ ಮಾಡಿ,
ಏ ಇರಪ್ಪ, ಯಾವಾಗ ಮಾತಾಡ್ರಿ ಹೇಳು.
ನ್ಯಾಯವಾಗಿ ಏನಣ್ಣ, ಇಲ್ಲಿ ಮೇಲೆ ಕುತ್ಕೊಳ್ಳಿ, ನ್ಯಾಯವಾಗಿ
ಏ ನಾವು ಮಾತಾಡಪ್ಪ, ಏನ್ ಮೇಲೆ ಮಾತಾಡ್ಬೇಕು?
ಸ್ಕ್ಯಾನ್ ಮಾಡಿ,
ಏ ಯಾರೇ ಯಾರು ನಿನ್ನೆಲ್ಲ ನೋಡಿದ್ನಲ್ಲ
ಕೊಡಿ ಅಣ್ಣ ವಾಚ್. ಏ ಇವ್ರು ಗೊತ್ತಿಲ್ವಾ? ಕೈ ಇಳಿಸಿ ವಾಸನೆ.
ಇದು
ಇದು ಚೈನಾ ಪ್ರೆಸಿಡೆಂಟ್ ಪಕ್ಕದಲ್ಲಿ ಇರ್ತೀನಲ್ಲ ನಾನು.
ಹಾ ಅಣ್ಣ, ಮತ್ತೆ ನ್ಯಾಯ ನ್ಯಾಯ.
ನೋಡು, ನ್ಯಾಯವಾದ ರೀತಿಯಲ್ಲಿ ಹಣ ಇಂಥ ಗಣೇಶ ಇಡ್ತಾ ಇದ್ದೀವಿ, ನಿಮ್ಗೆ ಎಲ್ಲಿ ಬೇಕೋ ಆ ಥರ ಮಾತಾಡ್ರಿ,
ಹಾ ಹಾ ಓಕೆ, ಇನ್ನು ಇನ್ನೊಂದ್ಸರಿ ಬರ್ರಿ
ಅದು ಮಾತಾಡ್ರಿ.
ಅಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಈ ನಾನು ಹೇಳ್ತಾ ಇದ್ದೀನಿ, ತರಲೆಗಳು ಬೇಡ.
ಇದು ಕೊಡಿ, ಇದು ಕೊಡಿ.
ಏ ವಾಚ್ ಎಲ್ಲ ಮುಟ್ಬೇಡ, ವಾಚ್ ಎಲ್ಲ ಮುಟ್ಬೇಡ, ವಾಚ್ ಮುಟ್ಬೇಡ ಅಂತ ಹೇಳಿದೆ.
ಬಿ ಏನು ಇದು ವಾಚ್?
ಯಾರು ಕೊಟ್ಟಿರೋದು ಅದು ವಾಚು?
ಯಾರು ಬರಲ್ಲ, ಯಾರು ಬರಲ್ಲ.
ಯಾರಿದು?
ಯಾರು ಬರಲ್ಲ.
ವಾಚ್ ಕೊಡಿ, ಇಸ್ಕೆ ಸ್ಕ್ಯಾನ್ ಮಾಡಿ.
ಸ್ಕ್ಯಾನ್ ಮಾಡಿ,
ಬಾ ನಮ್ಮ ಮನೆ ಹತ್ರ ಬಾ.
ಇಲ್ಲಿ
ಮನೆಗೆ ಯಾಕೆ ಬರ್ಲೆ?
ಮನೆಗ್ ಬೇಡ ಅಣ್ಣ, ಇವಾಗಲೂ ಟಿಫನ್ ಮಾಡ್ಕೊಂಡು ಬಂದಿದ್ದೀವಿ.
ಸ್ಕ್ಯಾನ್ ಮಾಡಿ.
ಏಯ್ ಬಾ, ಮಾಡ್ತೀನಿ. ಮನೆ ಹತ್ರ ದುಡ್ಡು ಬೇಕಾ?
ಇವಾಗ ಸೈಜ್ ಎಲ್ಲ ಏನಕ್ಕೆ ಚೆಕ್ ಮಾಡಿ?
ಮನೆ ಹತ್ರ ಬಾ.
ವಾಚ್ ಕೊಡಿ,
ವಾಚ್ ಯಾಕೆ ಕೊಡ್ಬೇಕು? ವಾಚ್ ಯಾಕೆ ಕೊಡ್ಬೇಕು?
ವಾಚ್ ವಾಚ್ ಬಿಚ್ಚಿ.
ಟೆನ್ಷನ್ ಮಾಡ್ಬಿಟ್ರೆ ಬೆಳಿಗ್ಗೆ ಬೆಳಿಗ್ಗೆ ಟೆನ್ಷನ್
ಬೆಳಿಗ್ಗೆ ಬೆಳಿಗ್ಗೆ ಟೆನ್ಷನ್, ಅಯ್ಯ ಅಯ್ಯ ಬೆಳಿಗ್ಗೆ ಟೆನ್ಷನ್. ಅಯ್ಯ ಅಯ್ಯ ಸಾಯಿ ಕುಮಾರ ನೀವು ಕೊಡಿ, ವಾಚ್ ಕೊಡಿ ಅಣ್ಣ.
ನೋಡು. ದಯವಿಟ್ಟು ಮನೆ ಹತ್ರ ಬಾ.
ಆಯ್ತು ಆಯ್ತು ಆಯ್ತು, ಇಲ್ಲಿ ಬನ್ನಿ.
ದಯವಿಟ್ಟು ಹೇಳ್ತಾ ಇದ್ದೀನಿ, ಮನೆ ಹತ್ರ ಬಾ.
ಆಯ್ತು, ನಾವು ತಮಾಷೆ ಮಾಡಿದ್ ಬನ್ನಿ.
ನೋಡು, ತಮಾಷೆ ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ ನಮ್ಗೆ ಆಗಲ್ಲ ಕಣ.
ಇಲ್ಲಿ ಸರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ನಮ್ಮ ಅಣ್ಣ ನೋಡಿ ಅಲ್ಲಿ, ಅಲ್ಲಿ ನಮ್ಮ ಚಾನಲ್ ಇರೋದು, ಕ್ಯಾಮ್ರಾ
ಕ್ಷಮಿಸ್ಬೇಕು.
ಏನಕ್ಕೆ ಇದೆಲ್ಲ ಹಿಂಗೆ ಮಾಡ್ತಾ ಇದ್ದೀಯ? ಏನ್ ಚಾನಲ್ ಇದು?
ಅಣ್ಣ ರೈಸ್ ಆಗಿಲ್ಲ, ಸೈಲೆಂಟ್ ಡೈಲಾಗ್ ಹೊಡಿತಾರೆ. ಏಯ್ ಏಯ್ ಬೇಡ ಅಣ್ಣ. ಹೌದು, ಹಿಂಗೆ ಬನ್ನಿ ಅಣ್ಣ,
ಗಣೇಶನಂದ್ರೆ ಇಂಥ ಜಾಗದಲ್ಲಿ
ಹಾಯ್ ಮಾಡಿ ಅನ್ನ.
ಒಂದು ಹಾಯ್ ಮಾಡಿ ಅಣ್ಣ. ನಮ್ಮ ಚಾನಲ್ ಅಣ್ಣ ಯೂಟ್ಯೂಬಲ್ಲಿ ತರಲೆ ನನ್ನ ಮಕ್ಳಂತ. ನೀವೆಲ್ಲ ತರಲೆ ನನ್ನ ಮಕ್ಳು ಹೇಳ್ತಾ ಇದ್ದೀರಾ, ನಮ್ಮ ರಾಬ್ರಿಡೋ ಅದು ನಾವು ಮಾಡಿ ಅದು ಮಾಡಿದ್ದೀರಾ, ಇವ್ರು ಎಲ್ಲ ಹೇಳ್ತಾ ಇದ್ದೀರಾ. ಅಣ್ಣನಿಗೆ ಜೋರಾಗಿ ಒಂದು ಚಪ್ಪಾಳೆ ಇವತ್ತು ಬರ್ಡೇ ಅಣ್ಣಂದು ಅಲ್ಲೋಣ.
ಇಲ್ಲ ಇಲ್ದಿಲ್ ಬರ್ತಡೆ ನಮ್ಮ ಮಾತ್ರ.
ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ, ನಾವು ತಮಾಷೆ ಮಾಡಿದ್ದು. ಇದು ಐದನೇ ಆರನೇ ಪಾರ್ಟ್ ಮಾಡ್ತಾ ಇದೀರಿ. ಗಣೇಶ ಕಲೆಕ್ಷನ್ ಅಂದ್ಬಿಟ್ಟು ಹೋಗ್ಬಿಟ್ಟು ದಬಾಳ್ಕೆ ಮಾಡೋದು.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಗಣೇಶ ಕಲೆಕ್ಷನ್, ಗಣೇಶ ಕಲೆಕ್ಷನ್ ಈ ಕಡೆ ಬನ್ನಿ. ನಾವು ನೋಡಕ್ಕೆ ಎಳೆಯ ಮಕ್ಕಳ ತರ ಕಾಣ್ತಾ ಇದ್ದೀರಾ? ಹಾ, ಐವತ್ತು ರೂಪಾಯಿ ಲಾಲಿಪಾಪ್ ಬಿಡು. ಇದನ್ನ ನಾವು ಈಗ ನಾನು ಹೋಗೋವಾಗೆಲ್ಲ ಏನೋ ಈ ಐವತ್ತು ರೂಪಾಯಿನಾ?
ಇವಾಗ ನಾವು ಕೆಲಸ ಮಾಡೋರು ಎಲ್ಲರೂ ಶ್ರೀಮಂತರಿರಲ್ಲ, ನಾವು ಕೆಲಸ ಮಾಡೋರು. ಇದು ನಮ್ ಭಕ್ತಿ, ಇದು ಭಕ್ತಿಯಪ್ಪ.
ಏಯ್ ಇವಾಗ ನೋಡಿ ಹಿಂಗ್ ಬರ್ತಾ ಇರ್ತಾರೆ ಯಾರಾದ್ರು, ಏ ಬಾಪ ಇಲ್ಲಿ
ಭಕ್ತಿ.
ನಿಮ್ಮ ಹೆಸರೇನು?
ಮುತ್ತರಾಜ್ ಅಂತ.
ಹಾ, ಮುತ್ತುರಾಜ್.
ಮುತ್ತರಾಜ್ ಅಂತ.
ನಿಮ್ಮ ಹೆಸರೇನು?
ನಾಗರಾಜು.
ಜಾಸ್ತಿ ಮಾತಾಡ್ಬಾರ್ದು, ನಾನು ಜಾಸ್ತಿ ಮಾತಾಡಲ್ಲ.
ಓಕೆ, ಭಕ್ತಿ ಇದು ನಮ್ ಭಕ್ತಿ ಎಷ್ಟೈತೆ ಅಷ್ಟು ಕೊಡ್ತೀವಪ್ಪ.
ಅವೆಲ್ಲ ಬೇಡ, ಮಾತ್ ಬೇಡ.
ಅದೇ ನಾನು ಹೇಳ್ತಾ ನಾಗರಾಜು.
ಮುತ್ತುರಾಜ್ ತಾನೆ?
ಇವರು ಪಪ್ಪಿರಾಜ್.
ಇವ್ರ ಮುತ್ತುರಾಜು.
ಮುತ್ತರಾಜ್ ಮುತ್ತರಾಜ್
ಹ್ಮ್
ಮುತ್ತುರಾಜು ಸಾವಿರದ ನೂರು ರೂಪಾಯಿ.
ಅಣ್ಣ ಸೈ
ನಾನ್ ಏನ್ ಹಾಕ್ತೀನಿ ಅದೇ ಫಿಕ್ಸು.
ಆಗಲ್ಲಪ್ಪ, ನಾವು ಗಾಡಿ ಕೆಲಸ ಮಾಡೋದು ಆಗಲ್ಲ.
ಯಾಕಾಗಲ್ಲ? ಯಾಕಾಗಲ್ಲ?
ಎಷ್ಟೈತೆ ಅಷ್ಟು ತಗೋಣ.
ಏನ್ ಎಷ್ಟೈತೆ ಎಷ್ಟೋಗೋ ಹಾಕ್ ಸೈಜ್ ನೋಡು.
ಸೈಜ್ ನೋಡ್ಲಣ್ಣ?
ಏಯ್,
ಸೈಜ್ ಇಲ್ಲ, ಏನ್ ಸೈಜ್ ನೋಡಿ,
ಏನ್ ಸೈಜ್
ಇದನ್ನ ಎಲ್ಲಿ ಕುಣಿಸ್ತೀಯ ಗಣೇಶ?
ತಮಾಷೆ ಮಾಡ್ತಾರೆ
ಗಣೇಶಗೆ ಒಂದ್ ಸ್ವಲ್ಪ ದಪ್ಪ ಇದ್ರೆ ಗಣೇಶ.
ಅಣ್ಣ. ಬೇಕಾದ್ರೆ ಮಂಗಳಾರತಿ ಬಂದ ಅವಾಗ ಬೇಕಾ ಹಾಕೋಣ.
ಅವೆಲ್ಲ ಮುತ್ತುರಾಜ್
ರೆಡಿಮೇಡ್ ಈಗ
ನಾವು ಕೆಲಸ ಮಾಡೋರಣ.
ಅವ್ರೆ, ಮುತ್ತುರಾಜ್ ಅವ್ರೆ, ಆ ಸ್ವಲ್ಪ ನಾನು ಶಾ ಮರ್ತೋಗ್ಬಿಡ್ತೀನಿ ಅವಾಗ ಅವಾಗ.
ನಾಗರಾಜು ನಾಗರಾಜು ಏನ್ ಮಾಡಕ್, ನಮ್ ಕೆಪಾಸಿಟಿ ಅಷ್ಟೇ ಅಣ್ಣ.
Nagaraj, N A G A R A J Nagaraj. ಸಾವಿರದ ನಾನ್ ಬಲೇ ಸ್ಟಿಟ್ಟು, ನಾನು
ಇಲ್ಲ ಇಲ್ಲ ಅಣ್ಣ, ನಾವು ಅಷ್ಟೇ, ನಾವು ಕೆಲಸ ಮಾಡೋರು.
ಪಕ್ಕದಲ್ಲಿ ಬುಸ್ಸು.
ನಾನು ಬಲೇ ಸ್ಟಿಟ್ಟು.
ಇಲ್ಲ ಅಣ್ಣ, ನಾವು ಕೆಲಸ ಮಾಡೋರು.
ಅವೆಲ್ಲ ಮಿಸ್ಟರ್ ನಾಗರಾಜ್ ಇವರು ಪ್ರಕಾಶ್, ಏನ್ ಹೆಸರು? ನಾಗರಾಜ್. ಮುತ್ತುರಾಜ, ನಾಗರಾಜ. ಕೊಡಿ ಬೇಗ, ತೆಗಿಬೇಕು ನನ್ನ ಹತ್ರ. ನಾನು ಬಲೆ ಸ್ಟ್ರೀಟ್, ನಾನು ಅರ್ಥ ಅರ್ಥ ಮಾಡ್ಕೊಳ್ಳಿ. ತೆಗಿರಿ ಬೇಗ, ಸ್ಕ್ಯಾನ್ ಮಾಡಿ.
ಇಲ್ಲ ಅಣ್ಣ, ನೋಡಿ ನಾವು ಗಾರೆ ಕೆಲಸ ಮಾಡೋರು, ಚಿಲ್ಲರೆ ಕಾಸು ಇರುತ್ತೆ ಅಷ್ಟೇ.
ಎಷ್ಟಿದೆ ತೆಗಿರಿ, ತೆಗಿರಿ, ಎಷ್ಟಿದೆ ತೆಗೀರಿ, ತೆಗೀರಿ.
ನಮ್ ಕೆಲಸ ಪೇಮೆಂಟ್ ಎಲ್ಲ ಕೊಡಕ್ಕಾಗತ್ತಾ?
ಅವೆಲ್ಲ ಎಲ್ಲ ತೆಗೀರಿ ಫಸ್ಟು.
ಅದೆಲ್ಲ ನೀನ್ ಕೇಳ್ಬಾರ್ದು. ಯಾಕೆ ಕೇಳ್ತೀಯ ನೀನು?
ಆಗಲ್ಲ ರೀ, ಯಾಕೆ?
ಇವಾಗ ಎಲ್ಲ ಹೆಂಗ್ ಹಂಚ್ಕೊಳ್ಳೋದು?
ಅದೆಲ್ಲ ಯಾಕೆ ಕೇಳ್ತೀಯ? ಹಾ,
ಹೆಂಗ ಎಲ್ಲ ಹೆಂಗಿತ್ತು ಹಂಚ್ಕೊಳ್ಳೋದು ನಾವು ದುಡ್ಡು?
ಏನ ನೀವು ಎಲ್ಲರಿಗೂ ಏನ್ ಕೊಡ್ತೀರಿ?
ನೀವು ಬರೀ ಐವತ್ತು ರೂಪಾಯಿ.
ಗಣೇಶ ಅಂತಾನೆ ಕೊಡ್ತೀರಾ?
ಮುತ್ತುರಾಜ್, ಮುತ್ತುರಾಜ್ ತೆಗೀರಿ.
ಇಲ್ಲ
ಏನಿಲ್ಲ. ಏಯ್ ತೆಗಿಯಪ್ಪ
ಇವತ್ತು ಯಾವ ಹೇಳಿ?
ಎಷ್ಟು ಕೊಡ್ತಾರ
ಬೇಗ, ಎಷ್ಟಿದೆ ತೆಗೀರಿ.
ಪೇಮೆಂಟ್, ನಾವು ಕೆಲಸ ಮಾಡೋರು.
ರಾ ಸ್ವಾಮಿ ತೆಗೀರಿ, ಎಷ್ಟಿದೆ ನೋಡೋಣ.
ಅದನ್ನ ನಿನ್ಗೆ ಯಾಕೆ ನಮ್ಗೆ ನಾಲ್ಕು ಜನ ಕೊಡ್ಬೇಕಪ್ಪ, ನಮ್ ದುಡ್ಡದು.
ಅವೆಲ್ಲ ಬೇಡ ಬೇಡ, ತೆಗಿ ದುಡ್ಡು ತೆಗೀರಿ, ದುಡ್ಡು ತೆಗೀರಿ ಬೇಗ.
ಅದ್ ನೀನೇ ಕೇಳ್ತೀಯ ನೀನು.
ಯಾಕಣ್ಣ
ಏಯ್
ಏನ್ ಮಾಡ್ತಾ ಇದ್ದೀಯ?
ಏ ಗಾಡಿ
ಕೊಡು.
ಇಲ್ಲ, ಬಸ್ಸಿ ನಮ್ ಬಸ್ಸಿ ಸೇತೆ ಕೊಡ್ತೀವಿ.
ಐವತ್ತು ರೂಪಾಯಿ ಇದೆ ಅಂತ ಸುಳ್ಳು ಹೇಳ್ತಾವ್ರೆ, ತೆಗಿ.
ಇದು ತೆಗೆದು ಬೇರೆಯವ್ರು ಕೊಡೋದು ಬೇಡವಾ ಪೇಮೆಂಟ್ಗಳು?
ನೀನ್ ನೀನ್ ಎಷ್ಟಿದೆ ನಾನು ನೋಡ್ತೀನಿ, ನೋಡ್ಬಿಟ್ಟು ಕೊಟ್ಬಿಡ್ತೀನಿ ಹಂಗೆ.
ಅಪ್ಪ ಏನೈತೆ, ಚಿಲ್ಲರೆ ಕಾಸು ಇರ್ತೈತೆ. ನಂಗೆ ಕಿತ್ಕೊಂಡ್ರೆ ನೀನು ಇದು ಗಣೇಶ ಇದು ದೇವಸ್ಥಾನ ಮಾಡ್ತಾ ಇದೀಯ ಇಲ್ಲ ದರೋಡೆ ಮಾಡ್ತಾ ಇದೀಯ ನೀನು?
ಕಿತ್ಕೊಂಡ್ರೆ ಹೆಂಗಣ್ಣ? ಅಲ್ಲ
ಬೈಲಿ ಹಾ, ಅಲ್ಲಿ ದೇವ್ರ ಈ ತರ ಮಾಡ್ತಾರ?
ಗುರುವೇ, ಅಲ್ಲಣ್ಣ, ದೇವ್ರ ಹೆಸರು ಹೇಳ್ಕೊಂಡು ಹಿಂಗ್ ಮಾಡಿದ್ರೆ ಹೆಂಗಣ್ಣ?
ಏಯ್ ಸುಮ್ನೆ ಇರ್ಬೇಕು, ಉಸಿರೆಲ್ಲ ತೆಗಿಬಾರ್ದು.
ಏಯ್
ನಾನು ಲೆಕ್ಕ ಹಾಕ್ತೀನಿ ಅಣ್ಣ.
ಪ್ಲಾನ್ ಮಾಡೋದು ಎಲ್ಲಿದೆ?
ಗಾನ್ಗೇನಿಲ್ಲ, ಇಲ್ಲ ಇಲ್ಲ ಇಲ್ಲ,
ಲೆಕ್ಕಾಚಾರದ ಫಸ್ಟ್ ಎಲ್ಲ ಕೊಡಿ
ಕಾಸಿಲ್ಲ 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 ಅನ್ಕೊಂಡು ಆಟ ಆಡ್ತಾ ಇದ್ದೀರಾ?
ಪ್ಲಾನ್ ಮಾಡೋದು
ಅಣ್ಣ. ನಾನು ಲೆಕ್ಕ ಹಾಕ್ತೀನಿ ಅಣ್ಣ,
ಮುನ್ನೂರು ತೆಗಿ, ಫಿನಿಶ್
ಕಿತ್ಕೊಂಡು
ನಾನು ಲೆಕ್ಕ ಹಾಕ್ತೀನಿ ಬಿಡಿ.
ಕೊಡು, ತೆಗಿ. ಇನ್ನೂ ಎಷ್ಟಿದೆ?
ಇಲ್ಲ ಅಣ್ಣ,
ಇದೈವತ್ತು ರೂಪಾಯಿ ಕೊಡಿ ಇಲ್ಲಿ, ಫೋನ್ ಕೊಡಿ ಇಲ್ಲಿ.
ಸ್ಕ್ಯಾನ್ ಇರಿ, ಸ್ಕ್ಯಾನ್ ಮಾಡಿ.
ಎಲ್ಲ ಕೊಡು,
ನಾ ಏನ್ ಹಂಗೆ ಕಿತ್ಕೊಂಡ್ರೆ
ಏನದು?
ಕೊಡಿ ಕೊಡಿ
ಏನ್ ಮಾಡ್ತಾ ಇದೀನಿ ನೀನು?
ಕೊಡು ಬೇಗ.
ಕನೆಕ್ಟ್ ಕಲೆಕ್ಷನ್ ಮಾಡ್ತಾ ಇದ್ದೀನಿ.
ಹೌದು, ನಾನು ಸರಿ ಇಲ್ಲ, ನಾನು ತೆಗಿ ತೆಗಿ ಬೇಗ ತೆಗಿ.
ಹಾ, ಏನ್ ಸರಿ,
ಏನ್ ಏನು ಏನು
ಏನು ಏನ್ ಮಾಡ್ತಾ ಇದೀನಿ ನೀನು ಅಂತ ಹೇಳು.
ಇನ್ನು ಎಷ್ಟಿದೆ? ಮೊಬೈಲ್ ತೆಗಿ, ಮೊಬೈಲ್ ತೆಗಿ.
ಮೊಬೈಲ್ ಹೆಂಗ್ ಬಿಡ್ತೀನಿ ನೀನು?
ಏನಕ್ಕೆ ಅದೆಲ್ಲ ಏನಕ್ಕೆ ಕೇಳ್ತಿದಾರ?
ಕಲೆಕ್ಷನ್ ಈ ತರ ಮಾಡಲ್ಲ ಇದು.
ಏ ನೀನೇನೋ ಮಾತಾಡಿ ಈ ಕಡೆ ಮಾತಾಡ್ಬೇಕು, ಕಾಣ ಏನ್ ಒಂಚೂರು ಅರ್ಥ ಆಗಲ್ಲ ನಿಮ್ಗೆ. ಮಾತಾಡಿದ್ರೆ ಹಿಂದ್ಗಡೆ ಹೋಗಿ ಮಾತಾಡ್ಬಾರ್ದು, ಏನಿದ್ರು ಫೇಸ್ ಟು ಫೇಸ್ ಮಾತಾಡ್ಬೇಕು.
ಏನ್ ಮಾತಾಡ್ತಾ ಇದ್ದೀರಾ? ಏನಿದು? ಏನ್ ಮಾತಾಡ್ತಾ ಇದ್ದೀರಾ ನೀವು? ಏನ್ ಮಾಡ್ತಾ ಇದ್ದೀರಾ ಇದು?
ಇನ್ನು ಎಷ್ಟಿದೆ ತೆಗೀರಿ, ಇನ್ನು ಎಷ್ಟಿದೆ?
ಏನ್ ಇಷ್ಟಿದೆ ನನ್ನ ಹತ್ರ ಇಷ್ಟ, ನಿನ್ಗೆ ಯಾಕದು? ಅದ್ನ್ಯಾಕ್ ನೀನ್ ಕೇಳ್ತಾ ಇದೀಯ? ಹೌದು ಹೇಳು.
ಬಿಡೋಣ ಅದೆಲ್ಲ
ಹ್ಮ್, ಸರಿ ಇಲ್ಲ, ನೀ ಸರಿ ಇಲ್ಲ, ಓಕೆ.
ನಾನು ಸರಿ ಇಲ್ಲ, ನಾನು ನಿಮ್ಮ ಮುನಿ ರಾಜು, ಮುನಿ ಮುನಿ ರಾಜು ಏನು ಏನ್ ನಿನ್ ಹೆಸರೇನು?
ನೀ ಮಾಡ್ತಾ ಇರೋದೇನು? ನೀ ಮಾಡ್ತಾ ಇರೋದೇನು?
ಮುತ್ತುರಾಜ್ ಮುತ್ತುರಾಜ್ ಅಂತ ಬಿಡೋಣ.
ಏನಪ್ಪ ನೀನು?
ನೀವ್ ಏನ್ ಮಾಡ್ತಾ ಇದ್ದೀ
ಯಾಕಣ್ಣ
ಇವಾಗ ಇನ್ನು ಎಷ್ಟಿದೆ ತೆಗಿ,
ಈಗ? ನೀ ಅದನ್ನೆಲ್ಲ ಯಾಕೆ ಕೇಳ್ತಾ ಇದ್ದೀ ನೀವು?
ಏನಕ್ಕೆ ತೆಗಿಬೇಕಾ
ದುಡ್ಡು ತೆಗಿ.
ಅಣ್ಣ. ನಾನೂರ ಮೂವತ್ತಿದೆ, ನಾನೂರ ಮೂವತ್ತಿದೆ.
ಅದನ್ನ ಯಾಕೆ ನೀವು ಕೇಳ್ತಾ ಇದ್ದೀರಾ?
ನಾನೂರ್ ಮೂವತ್ತು, ನಾನೂರ್ ಮೂವತ್ತು ಇಟ್ಕೊಂಡು ನಾನೂರ್ ಮೂವತ್ತು ಇಟ್ಕೊಂಡು ಆಟ ಆಡ್ತಾ ಇದ್ದೀರಾ?
ಅದೇ ನೀವ್ ಏನ್ ಮಾಡ್ತಾ ಇದ್ದೀರಾ ಅಂತ ನಂಗೆ ಗೊತ್ತಾಯ್ತಾ ಇಲ್ಲ.
ಆ ಏನು
ಏನ್ ಇದ್ ಮಾಡ್ತಾ ಗಣೇಶ ಕೆಲಸ ಮಾಡ್ತಾ ಇಲ್ಲ, ನೀವು ಗಲಾಟೆ ಮಾಡ್ತಾ ಇದ್ದೀರಾ.
ಏನ್ ಅದಕ್ಕೆ ಹೊಡಿತೀರಾ?
ಗಲಾಟೆ ಹೊಡಿಯೋದಲ್ಲಣ್ಣ, ನೀನ್ ಮಾಡ್ತಾ ಸರಿ ಇಲ್ಲ, ತಪ್ಪಿದು. ನಮ್ ಪ್ರೀತಿ ಭಕ್ತಿಯಪ್ಪ ಅದು.
ಓ ಕೊಡಲ್ಲ ಕಾಸು, ಹೋಗು.
ಏನ್ ಕೊಡಲ್ಲ?
ಏನ್ ಮಾಡ್ತೀಯ?
ಏ ಏನು ಮಾಡಲ್ಲ, ಏನ್ ಇದ್ ಮಾಡ್ತಾ ಸರಿ ಇಲ್ಲ ನೀವು.
ಏನ್ ನೀನ್ ಮಾಡ್ಲಾ? ಇಲ್ಲ ಇಲ್ಲ, ಹೆಸರಾಕ್ತೀನಿ ಇರು ನಂದಿಲ್ಲಿ.
ಏನಂತ
ಏನ ಸುದೀಪ ಅಂದ್ಬಿಟ್ಟು ನಾನು ಹೆಸರಾಕ್ತೀನಿ.
ಅದನ್ನೇನ್ ಮಾಡ್ಬೇಕು ನಾನು?
ಓ ಗ್ರೌಂಡ್ ಖಾಲಿ ಇದೆ ಗುರು, ಓ ಗ್ರೌಂಡ್ ಖಾಲಿ ಇದೆ ಗುರು.
ಅದಕ್ಕೆ ಹಾ ನೀನ್ ಮಾಡ್
ಆ ಕಾಡಲ್ಲೊಂದ್ ಕಾಡಲ್ಲೊಂದ್ ಸೋಪು ಸಿಗುತ್ತದೆ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಇಲ್ಲ ಈ ಕಾಡಲ್ಲಿ.
ಅಲ್ಲ, ನೀನ್ ಮಾಡ್ತಾ ಇರೋದೇನ್ ಗುರು?
ಏನ್ ಮಾಡ್ತಾ ಇದೀನಿ? ಗಣೇಶ ಕಲೆಕ್ಷನ್ ಮಾಡ್ತಾ ಇದೀರಿ.
ಇದು ಕಲೆಕ್ಷನ್ ಅಂತಾರ ಯಾರಾದ್ರು?
ಇನ್ನೇನ್ ಮತ್ತೆ ಈ ಪೆನ್ನು ಕೊಡು.
ಕಲೆಕ್ಷನ್ ಅಂತಾರ ಇದನ್ನ? ಕೊಡಿಲಿ
ಅಣ್ಣ, ನೆಕ್ಸ್ಟ್ I P L ಇಲ್ಲೇ ಮಾಡ್ತಾನ.
ನೋಡೋಣ.
ಹಾ ಟೂ ತೌಸಂಡ್ ಟ್ವೆಂಟಿ ಫೈವ್ ಅವರಲ್ಲಿ ಯಾಕೆ ಸರಿ ಇಲ್ಲ?
ಸರಿ ಇಲ್ಲ ಇದು ಮಾಡ್ತಾ ಇರೋದು. ತಪ್ಪು, ತಪ್ಪು ಇದು ಮಾಡೋದು ಬೇಕಾಗಿಲ್ಲಪ್ಪ.
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
ನಾವು ಬಡವರು, ನಮ್ಮ ಹತ್ರ ಈ ಥರ ಮಾಡೋದು ತಪ್ಪು.
ಹಾ ಹಾ ನಾವೆಲ್ರ ಹತ್ರ ಕಿತ್ತಿಂತೀರಿ.
ಅದ್ ಅದು ಗಣೇಶನ ಗಣೇಶ ಕೆಲಸನ ಯಾಕೆ ಹೇಳ್ತೀಯ?
ಹೌದಾ?
ಕಿತ್ಕೊಂಡ್ ತಿಂತಿ ಅಂತ ಹೇಳು.
ತಪ್ಪ ಮಾಡ್ಬಾರ್ದ ಹಂಗೆ?
ಹಂಗ್ ಮಾಡಬಾರ್ದು. ನಮ್ ಪ್ರೀತಿ.
ಓ ಏನ್ ತಿಂತೀಯ ಅಂತ ಹೇಳುವಂತ ಇದೀಯ ಯಾಕೆ?
ಹೌದಾ? ಇವರು ತುಂಬಾ ಸಾಧಾರಣವಾದ ಮನುಷ್ಯ ಇವರು.
ಹ್ಮ್
ನೋಡಿ, ಅವ್ರು ಯಾರೋ ಬ್ಯಾಗ್ ಅಲ್ಲಿ ಏನೋ ಇಟ್ಕೊಂಡು, ಅವ್ರ ಬ್ಯಾಗ್ ಅಲ್ಲಿ ಏನಿದೆ?
ನಾವ್ ಕೆಲಸ ಮಾಡ್ತಾ ಇದೀವಲ್ಲ, ಅದ್ ನನಗ್ ನನ್ಗೆ ಯಾಕ್ ಬೇಕು?
ಅದೇ ಯಾರ ಅವನು?
ಯಾರಾದ್ರೂ ಇರ್ಲಿ ಬಿಡಿ, ನಾವು ಕೆಲಸ ಮಾಡೋರು, ನಮ್ಮ ವರ್ಕ್ ನಮ್ದು ಅಷ್ಟೇ.
ಏನು ಅಲ್ಲ, ಅವ್ರು ಏನು ಬ್ಯಾಗ್ ಅಲ್ಲಿ ಇಟ್ಕೊಂಡಿರೋದು?
ಯಾರು ಅದಕ್ಕೆ ನನ್ಗೆ ಕ್ಯಾಮ್ರಾನಾ?
ಇಲ್ಲಿ ಇಲ್ಲಿ ಇಲ್ಲಿ.
ಅಣ್ಣ ತಗೊಳ್ಳಿ.
ನಾವು ತಮಾಷೆ ಮಾಡಿದ್ದು.
ನನಗೆ ಫುಲ್ ಕೋಪ ಬಂದ್ಬಿಟ್ಟಿತ್ತು. ತಗೊಳ್ಳಿ ಬೇಕಾ ಕೆಲಸ
ಏ ಇಲ್ಲ ಇಲ್ಲ ಅಣ್ಣ, ನಾವು ತಮಾಷೆ ಮಾಡಿದ್ದು. ಎಲ್ಲ ಎಷ್ಟು ಎಷ್ಟಿತ್ತು ದುಡ್ಡು ಎಣ್ಸ್ಕೊಂಡ್ರಾ?
ಇರ್ಲಿ ಬಿಡಿ, ಟೆನ್ಷನ್ ಹೋಗಿತ್ತು.
ಹಾ ನೀವು ಬನ್ನಿ, ನೀವು ಬನ್ನಿ.
ಬಾಯಲ್ಲಿ ಮುಟ್ಟು
ಮುತ್ತು ಮುತ್ತುರಾಜ್ ಅವ್ರ ಕಣ್ಣು ನೋಡಿ, ಐಶ್ವರ್ಯ ರಾಯ್ ತರ ಇದೆ ಕಣ್ಣು. ಕ್ಲೀನ್ ಆಗಿ ಝೂಮ್ ಮಾಡು ಅಣ್ಣನ್ಗೆ. ಬಂದ್ಬಿಡ್ರಿ ಸ್ವಲ್ಪ. ನೋಡಿ ಅಣ್ಣನ್ ಲುಕ್ ನೋಡಿ ಹೆಂಗಿದೆ, ಅವ್ನ್ ಲುಕ್ ನೋಡು. ಸರ್ ನಮ್ ಚಾನಲ್ ಇದೆ, ದಯವಿಟ್ಟು ಕ್ಷಮಿಸಿ, ನಾವು ತಮಾಷೆ ಮಾಡಿದ್ದು. ಇದು ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ ಹೇಳಿ ಅಣ್ಣ. ಹೇಳಿ ತರಲೆ ನನ್ ಮಕ್ಳ ಚಾನಲ್ಗೆ
ನಮ್ಮ ಚಾಲೆಂಜ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. ಏನ್ ಮಾಡಿ? ನಾನು ಬೊಲೆ ಸ್ಟಿಟ್ಟು,
ನಾನು ಅದಕ್ಕಿಂತ ಸ್ಟ್ರಿಕ್ಟ್.
ನಾನೇನ್ ಮಾಡ್ಲಿ?
ಏನು ಮಾಡಪ್ಪ?
ಕೊಡಿ. ಹೆಸ್ರೇನು?
ಏನು ಏನದು?
ಇದೇನಿದು? ಇದೇನಿದು?
ಹ್ಞೂ, ಎಲ್ಲಿ ಕುಂತು?
Made in China, made in China.
Made in Japan ಮಾತ್ರ ಕೊಡೋದು.
ಶಿಂಶಾಂಗ್ ಶಿಂಶಾಂಗ್ ಶಿಂಶಾಂಗ್.
ಮೇಡ್ ಇನ್ ಜಪಾನ್ ಮಾತ್ರ ಕೊಡೋದು.
ಸುಮ್ನೆ ನನಗೆ ತಲೆ ಕೆಡಿಸ್ಬೇಡಿ.
ಆಲ್ರೆಡಿ ತಲೆ ಕೆಟ್ಟೈತೆ ನನಗೆ.
ಹೆಸ್ರೇನು ನಿಮ್ದ? ಹೆಸ್ರೇನು? ಹೆಸರು ಏನೇನು ಕೊಡ್ಬೇಕು?
ರಾಜ್ಕುಮಾರ್.
ಸ್ವಲ್ಪ ಜೋರಾಗಿ ಮಾತಾಡಿ.
ಏನು ಕೊಡ್ಬೇಕು?
ಆ ಏನು ಕೊಡ್ಬೇಕಾ?
ಏನು ಕೊಡ್ಬೇಕು?
ಗಣೇಶ ಹಬ್ಬ ಏನಕ್ ಮಾಡ್ತಾರಣ್ಣ? ಗಣೇಶ ಹಬ್ಬ ಏನಕ್ ಮಾಡ್ತಾರೆ?
ಗೊತ್ತಿಲ್ಲ ಅಣ್ಣ, ನಾನ್ ಗಣೇಶ ಹಬ್ಬ ಮಾಡಲ್ಲ.
ನಿಮ್ಮ ಹೆಸ್ರು ಹೇಳಿ.
ಎಲ್ ಕುಣ್ಸೋದು?
ಹಾ ಇದು ಹಾ ಚೈನಾ.
ಎಲ್ ಕುಣ್ಸೋದು? ಚೈನಲ್ಲಿ ಕಳ್ಕೊ.
ಒಂದ್ ಸಿಗರೇಟ್ ಕೊಡ್ಸೇ ಕೊಡ್ಸಲ್ಲ.
ಅಣ್ಣ ನಾವು ಕಲೆಕ್ಷನ್ಗೆ ಕಾಸು ಕೊಡ್ತಾ ಇಲ್ಲ, ಅವ್ರು ಸಿಗರೇಟ್ ಕೊಡ್ತಾರಾ?
ಕೊಡ್ತಾರೆ.
ಏನಣ್ಣ ಮುನಿಯಪ್ಪ, ಅದು ಈ ಮುಂಜಣ
ಎಲ್ಲಿ ಎಲ್ಲಿ ಗಣೇಶ ಕುಣ್ಸೋದು ಎಲ್ಲಿ?
ಏ ಇದು ಈ ಫೀಲ್ಡ್ ಅಲ್ಲಂತೆ
ಈ ಫೀಲ್ಡ್ ಅಲ್ಲಿ.
ಹಾ, ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಹೋಗಿ ಮತ್ತೆ.
ಅಣ್ಣ. ನೋಡಿ ನಮ್ಗೆ ನಾವ್ ಎಷ್ಟು ದೂರದಿಂದ ಬಂದಿದ್ದೀರಂದ್ರೆ ಪ್ರಕಾಶ್ ಅಣ್ಣ ಸ್ವಲ್ಪ ಹೇಳಿ.
ಹಾ, ಓಕೆ.
ಹೇಳಿ ಕೊಡಕ್ ಹೇಳಿ ಕಾಸು.
ಸರಿ ಆಯ್ತು, ಹೇಳಿ. ಎಷ್ಟು?
ಐನೂರು ರೂಪಾಯಿ ನೀವು ತಗೊಳ್ಳಿ.
ಹಾ
ಎರಡೂವರೆ ಸಾವಿರ ಹಾಕಿದ್ರೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ.
ಹಾ ಸರಿ ಆಯ್ತು, ಓಕೆ, ಐನೂರು ರೂಪಾಯಿ.
ಐನೂರು ರೂಪಾಯಿ ನೀವು ತಗೊಳ್ಳಿ. ಸಿಗರೇಟ್ ಎಲ್ಲ ಯಾರ ಹತ್ರ ಕೇಳಬೇಡಿ. ಹಾ, ಎರಡೂವರೆ ಸಾವಿರ. ಹೆಸರು
ಬರ್ಕೋ, ಎಷ್ಟ್ ಬೇಕಾದ್ರೂ ಬರ್ಕೋ, ಬರ್ಕೊಳ್ಳೋದೇನ್ ಕಷ್ಟನಾ? ಎರಡೂವರೆ ಅಲ್ದಿದ್ರೆ ಐದು ಬರ್ಕೋ.
ಏನಣ್ಣ ಇದು ಹಿಂಸೆ? ಪ್ರಕಾಶಣ್ಣ, ನಿಮ್ಮ ಹೆಸರು ಏನ್ ಹೇಳಿ?
ನೀನೇ ಕರ್ದಲ್ಲ ಪ್ರಕಾಶ ಅಂತ.
ಹಾ ಪ್ರಕಾಶಣ್ಣ, ಬೆಳಿಗ್ಗೆಯಿಂದ ಸೈನ್ ಹಾಕಿಲ್ಲ, ಹಿಂಗ್ ಸೈನ್ ಹಾಕ್ಬಿಡ್ತೀನಿ ತಲೆ ಮೇಲೆ.
ನಾನು ಆಮೇಲೆ ಬೇರೆ ಕಡೆ ಹಾಕ್ತೀನಿ.
ಹಾ
ಸರಿ, ಸೈಜ್ ನೋಡ್ಕೊಡ್ಲಾ ಸದ್ಗೆ?
ಹಾಕ್ ನೋಡು
ಕೊಟ್ಬಿಡಿ.
ಸೈಜ್ ನೋಡಿ. ಗಣೇಶ ಶಾರ್ಟೇಜ್ ಇದೆ, ಗಣೇಶ ಸಿಗ್ತಾ ಇಲ್ಲ.
ಒಂದೂವರೆ ಇಂಚು.
ಕೊಡಿ ಅಣ್ಣ.
ಹೋಗಪ್ಪ ಸುಮ್ಮನೆ ಬೆಳಿಗ್ಗೆನೆ.
ಕೊಡ್ತೀರಾ ಇಲ್ಲ ಈಗ?
ಇಲ್ಲ, ಯಾಕೆ ಕೊಡ್ಬೇಕು?
ಯಾಕೆ ಕೊಡಲ್ಲ ಹೇಳಿ ಅಣ್ಣ.
ಗಣೇಶ ಕೊಡ್ತಾರೆ ನಗರ್ ಬಾವಿ ನಗರ್
ಐನೂರು ರೂಪಾಯಿ, ಐನೂರು ರೂಪಾಯಿ ಪ್ರಕಾಶಣ್ಣ, ಐನೂರು ರೂಪಾಯಿ.
ಇಲ್ಲೇ ಇಲ್ಲಿರೋರು ಅಲ್ಲಿ ಕೊಡ್ತಾ ಇಲ್ಲ ಅಂದ್ರೆ ಅಲ್ಲೇ
ಅಲ್ಲಿ ಕೊಡ್ತಾ ಇಲ್ಲ ಅದಕ್ಕೆ.
ಅಣ್ಣ ನನಗೆ ಸುಮ್ನೆ ಮಾತಾಡಕ್ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದ್ರೆ ಮಾತಾಡ್ಲೇಬೇಡ.
ಮಾತು ಮುರಿದೆ ಮಾತಾಡದೆ ಪ್ರಕಾಶಣ್ಣ ಅಥವಾ ಅವ್ರು ಪ್ರಕಾಶಣ್ಣ, ನೀವು ಮುನ್ರಾಜಣ್ಣ.
ಹ್ಞೂ, ಮತ್ತೆ ಅವ್ರು ಅವ್ರನ್ನ ಕೇಳೋಗು ಪ್ರಕಾಶ್, ಬೇಡ ಅವ್ರನ್ನ ಕೇಳೋಗು.
ಅಣ್ಣ ನೀವು ಕೊಡ್ತೀರಾ ಇಲ್ಲ ಇವಾಗ? ಯಾಕೆ ಕೊಡಲ್ಲ?
ಯಾಕೆ ಕೊಡ್ಬೇಕು?
ಎಷ್ಟಿದೆ ದುಡ್ಡು?
ಏನು ಎಷ್ಟು ಬೇಕಾದ್ರೂ ಇದೆ.
ಹೆಸರು ಹೇಳಿ ಬೇಗ.
ಸೊ ಮರ್ಯಾದೆ ಕೊಡಿ ಅಣ್ಣ ನಮ್ಗೆ ಮರ್ಯಾದೆ.
ಏನು ಮರ್ಯಾದೆಯಿಂದ ನೀನ್
ಅವನ್ ಜುಟ್ಟಿಗಾದ್ರೂ ಮರ್ಯಾದೆ ಕೊಡಿ. ನೀವು ಮೂವತ್ತು ವರ್ಷ ಹೋದ್ರು ಆ ಜುಟ್ಟು ಕಟ್ಟಕ್ಕಾಗಲ್ಲ.
ನೋಡ, ಅವ್ರು ಕೊಡ್ತಾರೆ, ಹೋಗಿ ಹೋಗು.
ಅಣ್ಣ ಬನ್ನಿ, ಗಣೇಶ ಕಲೆಕ್ಷನ್ ಏನ್ ಒಂದ್ ಬನ್ನಿ, ಗಣೇಶ ಕಲೆಕ್ಷನ್ ಇಲ್ಲಿ ಬನ್ನಿ. ಹೆಸರು ಹೆಸರು
ಎಲ್ಲ ಕುಡಿಸ್ತಾರ ಅದ
ಯಶವಂತಪುರ.
ಯಶವಂತಪುರ.
ಹಾ,
ಅಲ್ಲಿ ಮಾಡೋವಾಗ ಇಲ್ಲೇ ನಮ್ಗೆ ಮಾಡ್ತಾ ಇದ್ವಿ.
ಗಣೇಶ ಕಲೆಕ್ಷನ್ ಇಲ್ಲಿ ಕರ್ನಾಟಕ ಅಂದ್ರೆ ಎಲ್ಲಾ ಕಡೆ ಮಾಡ್ಬೋದು.
ಯಾರ ಮೆಂಟಿದ್ದಾಗ ಲೈ, ಯಾರ ಮೆಂಟಿದ್ದಾಗ ಲೈ
ಯಾ ಯಾ ಗುರು ಮೆಂಟ್ಲ್, ನಮ್ ಗುರು ಮೆಂಟ್ಲ್ ಪ್ರಕಾಶ್ ಅಣ್ಣ.
ಗೊತ್ತಿಲ್ಲ ಅಣ್ಣ.
ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು.
ಅಣ್ಣ
ಪ್ರಕಾಶಣ್ಣ,
ಏಯ್ ಜಡೆ,
ಪ್ರಕಾಶಣ್ಣ, ಹಾ ಪ್ರಕಾಶಣ್ಣ, ಪ್ರಕಾಶಣ್ಣ, ನೀ ಕೇಳ್ತಾ ಇರಬೇಡಿ, ನಾ ಈಸ್ಕೊಡ್ತೀನಿ.
ನೀನ್ ನೀನ್ ಇದೆಲ್ಲ ಯಾಕೆ?
ಆಯ್ತು ಸಾರಿ, ಗೊತ್ತಾಗ್ಲಿಲ್ಲ ಪ್ರಕಾಶಣ್ಣ. ನಾವಿವ್ರು ಒಂದೇ ತಾನೆ?
ಯಾವ ಒಂದೇ ಇಲ್ಲ ನಡಿ.
ಏನಿದು ದಬಾಲ್
ಇಲ್ಲ, ಯಾವನು ಬಕ್ರ ಆಗಲ್ಲ, ಅರ್ಥ ಆಯ್ತಾ?
ಇದು? ಇದು ಹೇಗೆ ಹೆಂಗೆ
ಬಕ್ರ ಆಗೋದು ನೀನು. ಹಾ ಓಕೆ ಓಕೆ, ನಾ ನಾನ್ ನೋಡಿದ್ದೀನಿ, ಕೆಲ್ಸ ಐತೆ ಇದಪ್ಪ.
ಹೆಂಗ್ ಗೊತ್ತಾಯ್ತು? ನಿಂತ್ಕೊಳ್ಳಿ ಅಣ್ಣ. ನಮ್ ಚಾನಲ್ ನೋಡಿದ್ರಾ? ಒಂದ್ ಹಾಯ್ ಆದ್ರೂ ಮಾಡ್ರಿ ಅಣ್ಣ.
ಹಾಯ್ ಹಾಯ್.
ತಮಾಷೆ ಮಾಡಿದ್ದು ಅಲ್ಲೋಡಿ ನಮ್ ಚ ಅಕ್ಕ ಸ್ವಲ್ಪ ಒಂದ್ ಹಾಯ್ ಮಾಡಿ ಅಣ್ಣ. ನಮ್ ಯೂಟ್ಯೂಬ್ ಚಾನಲ್ ತರಲೆ ನನ್ ಮಕ್ಳಂತ, ಸುಮ್ಮನೆ ಗಣೇಶ ಕಲೆಕ್ಷನ್ ಮಾಡೋದು.
ಯಾವ್ದು? ಓಕೆ ಓಕೆ.
ಯಾಕೆ ಟೆನ್ಷನ್ ಅಲ್ಲಿ ಇದೀರಾ?
ಟೆನ್ಷನ್ ನಮ್ದು ನೂರೆಂಟು ಟೆನ್ಷನ್ ಇರ್ತವೆ ಅಷ್ಟೇ, ಇನ್ನೇನಿಲ್ಲ.
ಸಾರಿ ಅಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ. ನಮ್ ಚಾನಲ್ ಇದೆ ಅಣ್ಣ, ಸಬ್ಸ್ಕ್ರೈಬ್ ಮಾಡಕ್ ಹೇಳಿ ಅಣ್ಣ.
ಓಕೆ,
ಹೇಳಿ ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ ಏನ್ ಮಾಡಿ?
ಅಲ್ಲೇ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರೆಕ್ಟಾಗಿ ಹೇಳಿದ್ರು ಅಣ್ಣ. ಕೆಲವರು ಸಬ್ಸಾರ್ ಮಾಡಿ ಅನ್ನೋರು.
ನೀವು ನೀವು
ಸೈಕ್ ಸೈಕ್ ಎಲ್ಲಿದ್ರು ಸೈಕ್ ಸೈಕ್.
ಗಣೇಶ ಕಲೆಕ್ಷನ್
ಯಾವ ಊರ್ದು?
ಚೈನಾ.
ನಾವಿಲ್ಲಿ ಕುಂಡಿಸ್ತೀವಿ, ಹೋಗು, ನಾವೇ ಕುಂಡಿಸ್ತೀವಿ.
ಒಂಚೂರು ಮರ್ಯಾದೆನೇ ಇಲ್ಲ ಅಲ್ಲ.
ಏನಕ್ಕೆ?
ಯಶವಂತಪುರದಿಂದ ಬಂದಿದ್ರಿ,
ಆ, ನಾವು ಕುಂಡಿಸ್ತೀವಿ ಗುರು, ನಮ್ಮ ಏರಿಯಾದಲ್ಲಿ.
ಆಯ್ತು ಕುಣಿಸ್ಕೊಳ್ಳಿ ಅಣ್ಣ. ನಾವು ಗಣೇಶ ಕಾಸು ಕೊಟ್ಬಿಡಿ.
ಹಾ, ಇವಾಗ ಏನ್ ಇವಾಗ? ಇಲ್ಲ, ಆಗಲ್ಲ ಇವಾಗೆಲ್ಲ.
ಯಾಕಾಗಲ್ಲ? ಏನಣ್ಣ ಇದು ಹಿಂಸೆ?
ಏನ್ ನಿಮಿಷ?
ನೋಡಿ ಸ್ಕ್ಯಾನರ್ ಎಲ್ಲ ತಂದಿದ್ರಿ, ಸ್ಕ್ಯಾನರ್ ತೋರ್ಸಿ.
ಬಾಸ್ ಚೆಕ್ ಮಾಡ್ಲಾ?
ಈಗ ಸ್ವಲ್ಪ ಜಾಗ ಬಿಡು, ಸ್ಕ್ಯಾನರ್ ತೋರ್ಸಿಯಾ? ನೋಡಿ ಸ್ಕ್ಯಾನರ್ ಎಲ್ಲ ತಂದಿದ್ರಿ.
ಹಾ, ಏನ್ ಮಾಡ್ಬೇಕು?
ಈಗ ಕೆಲವ್ರ ಹತ್ರ ದುಡ್ಡಿರಲ್ಲ, ಅವ್ರೇನ್ ಮಾಡಿ ಸ್ಕ್ಯಾನರ್ ಕಾಸು ಕಳ್ಸ್ಬಿಡು.
ಹಾ, ನಮ್ ತಾವ ದುಡ್ಡಿಲ್ಲ, ಹೋಗು.
ಹಂಗ್ ಮಾಡ್ಬಾರ್ದು, ತಪ್ಪಣ.
ಏ ಇಲ್ಲ, ಹೋಗಯ್ಯ.
ಇದು ಯಾವ್ದೋ ವೆಲ್ಡಿಂಗ್ ಗ್ಲಾಸ್ ಎಲ್ಲ ಹಾಕೊಂಡಿದೀರಾ.
ಏಯ್ ಏಯ್, ನೀನು ಸುಮ್ಮನೆ ಇಲ್ದಿದ್ ಮಾತಾಡ್ಬೇಡ, ತಲೆ ಬಿಸಿ ಮಾಡ್ಬೇಡ. ಎಲ್ಲ ಹೋಯ್ತಾ ಇದೀವಿ, ಬೇಜಾರ್ ಮಾಡ್ಬೇಡ, ಹೋಗು.
ಒಳ್ಳೇದಾಗ್ಲಿ ಅಣ್ಣ, ಒಳ್ಳೇದಾಗ್ಲಿ.
ಇಲ್ಲ, ಓಟ್ ಹೋಗು, ಓಟ್ ಹೋಗು.
ನಾವು ಬೇಡ್ಕೋತೀರಿ, ಅಪ್ಪು ಫ್ಯಾನ್ಸ್ ತಾನೇ ನೀವೆಲ್ಲ.
ಏಯ್, ನೀನೇನು ಹೇಳ್ಬೇಡ, ಹೋಗಯ್ಯ.
ಹೆಸ್ರಣ್ಣ ನೋಡಿ, ಹಿಂಗ್ ಮಾಡ್ಬಾರ್ದು.
ಕೊಡಲ್ಲ.
ಯಶವಂತಪುರದಿಂದ ಬಂದಿದ್ರಿ
ಏಯ್, ಕೊಡಲ್ಲ ಅಂದ್ಮೇಲೆ ಕೊಡಲ್ಲ. ಏನ್ ತರಲೆ ನಾನು?
ಅಣ್ಣ. ಏನಣ್ಣ ಇದು ವೆಲ್ಡಿಂಗ್ ಗ್ಲಾಸ್ ಹಾಕೊಂಡಿದ್ದೀರಾ?
ಏನ
ಅದು ಕೊಡೋದ? ಗಣೇಶ ಕಲೆಕ್ಷನ್ ಅಣ್ಣ,
ಪೊಲೀಸರು ಬಂದಿದ್ದಾರೆ,
ಕಲೆಕ್ಷನ್ ಇಲ್ವಣ್ಣ?
ಇವಾಗ ಆಗಲ್ಲ, ಯಾವುದೂ ಇಲ್ಲ ಹೋಗಿ.
ಒಂದ್ ಐನೂರು ರೂಪಾಯಿ. ಹೌದಾ?
ಏಯ್ ನೋಡಿ ಸಾಕು.
ತಪ್ಪಣ್ಣ, ಇದು ತುಂಬಾ ಬಲವಂತ ಇದು ಮಾಡಬಾರ್ದು. ನಾವು ನಾವು ನೋಡಿ ಬಂದ್ಬಿಟ್ಟು ಅಣ್ಣ ಕಲೆಕ್ಷನ್
ಅದಕ್ಕೆ ಬೇಡ ಹೋಗು ಅಂತ ಇರೋದು.
ಬ್ಯಾನರಲ್ಲಿ ನಿಮ್ಮ ಹೆಸರು, ನಿಮ್ಮ ನಿಮ್ಮ ಫೋಟೋ ಹಾಕ್ತೀರಣ್ಣ.
ನೀವು ಯಾರು ಅಂತ
ಆ ದೊಡ್ಡ ಬ್ಯಾನರ್ ಹಾಕ್ತೀನಿ ಯಶವಂತಪುರದಲ್ಲಿ.
ಎಲ್ಲ ಫೋನ್ ನಂಬರ್ ಕೊಟ್ಟಾಗಿ ನಾವು
ಆ ಇದು ಆಮೇಲೆ ಒಂದ್ ಆರ್ನೂರು ಅಣ್ಣ, ಇದು ಇವಾಗಲೂ ಕಳ್ಸ್ಬಿಡಿ ಅಣ್ಣ. ಎಷ್ಟು ದೂರದಿಂದ ಬಂದಿದ್ರು ಗೊತ್ತಾ ನಾವು?
ಸ್ಕ್ಯಾನ್ ಮಾಡ್ಬಿಡಿ ಅಣ್ಣ, ಹೋಗ್ಬಿಡ್ತೀವಿ.
ಹಾ ಅಣ್ಣ, ಏನಣ್ಣ? ಪ್ರಕಾಶ್ ಅಣ್ಣ, ಪ್ರಕಾಶ್ ಅಣ್ಣ ತಾನೆ?
ಈಗ ಎಲ್ಲಿಂದ ಶುರು ಮಾಡಿದಾರೆ ಕಲೆಕ್ಷನ್?
ನಿಮ್ಮಿಂದನೇ, ನೀವೇ ಮೊದಲು ಅತಿಥಿ ದೇವೋಭವ.
ಅಣ್ಣನ್ಗೆ
ಮಾಡಿ
ಜೈ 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 ಜೈ.
ಅಣ್ಣನ್ಗೆ ಅಣ್ಣನ್ಗೆ ಮುಂದೆ ಇರೋ ಅಣ್ಣನ್ಗೆ ಮುಂದೆ ಇರೋ ಜೈ.
ವೆಲ್ಡಿಂಗ್ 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 ಗ್ಲಾಸ್ ಹಾಕಿರೋ ಅಣ್ಣನ್ಗೆ ಅಣ್ಣ.
ಸದ್ಯಕ್ಕೆ ಇವಾಗ ಏನ್ ಮಾಡಿ ಕೇಳ್ತೀರಾ?
ಅಣ್ಣ ನಮ್ಮ ಯಾರನ್ನ?
ನಾನು ಹೇಳೋದು ಕೇಳ್ತೀರಾ?
ಹಾ
ಹೀಗೆ ಮುಂದುವರಿ ಬರ್ತೀನಿ.
ಹಾ ಅಣ್ಣ ಹಿಂಗ್ ನೋಡಿ ಅಣ್ಣ, ಇದು ಹಿಂಸೆ ಅಣ್ಣ.
ಏನು
ಅಣ್ಣ ಬನ್ನಿ ಅಣ್ಣ. ಅಣ್ಣ ಹೇಳಿ ಅಣ್ಣ. ಅಣ್ಣ ಅಣ್ಣ ಆಯ್ತು ಆಯ್ತು, ಹೋಗ್ಬಿಡಿ, ಬರ್ಲಿ. ಒಂದ್ ಒಂದ್ ಹಾಯ್ ಮಾಡ್ಬಿಟ್ಟು ಹೋಗಿ ಬನ್ನಿ ಅಣ್ಣ.
ಏಯ್
ನಮ್ ಚಾನಲ್ ಇದೆ ಅಣ್ಣ.
ಹೋಗ ಹೋಗು.
ಇದು
ತಲೆ ತಿನ್ಬೇಡ, ಹೋಗು. ಏನಕ್ಕೆ ಹೋಯ್ತಾ ಇದೀವಿ ನಾವು, ಹೋಗು.
ಸಾರಿ ಅಣ್ಣ, ಇದು ಒಂದು ಹಾಯ್ ನೀವೇ ಮಾಡ್ಬಿಡಿ ಅಣ್ಣ.
ಆಕ್ಟಿವಿಟೀಸ್ ನಮ್ಗೆ ಗೊತ್ತಾಯ್ತು.
ಹೌದಣ್ಣ, ಒಳ್ಳೆ ಹುಷಾರಣ್ಣ. ಅಣ್ಣ ಒಂದು ಹಾಯ್ ಇಲ್ಲಿ ನಮ್ಮ ಚಾನಲ್ ಇದೆ ಅಣ್ಣ, ಒಂದು ಹಾಯ್ ಮಾಡ್ಬಿಡಿ ಸಾಕು.
ಯಾರಿಗೆ ಹೇಳೋಣ? ಯಾರು ಕ್ಯಾಮ್ರಾ?
ಇಲ್ಲ ಇಲ್ಲಿ ಇದ್ರಲ್ಲಿ ಬ್ಯಾಗಲ್ಲಿ ಗೊತ್ತಾಗಲ್ಲ ಅಣ್ಣ. ಅಣ್ಣ ಸ್ವಲ್ಪ ಕೋಪದಲ್ಲಿದ್ದಾರೆ ಮುಂದ್ಗಡೆ ಇರೋರು. ಅಣ್ಣ ಹಾಯ್ ಮಾಡಿದ ಅಣ್ಣ.
ಬೈಕ್ ಇದೆಯಾ?
ಇಲ್ಲ ಅಣ್ಣ.
ಬೈಕ್ ಕೊಡಿ.
ಓ ಅಣ್ಣ ಇಲ್ಲಿದೆ, ರೆಕಾರ್ಡ್ ಆಗುತ್ತೆ.
ಮಾಡ್ಕೊಂಡಿರೋರು ಮನೆ ಹತ್ರ ಕೆಲ್ಸ ಅಲ್ವಾ?
ಏ ಹೊಡೆದು ಹೊಡೆದ್ರು ಬರ್ದ. ಎಲ್ರಿಗೂ ನಮಸ್ಕಾರ. ಗೌರಿ ಮತ್ತೆ ಗಣೇಶ ಹಬ್ಬದ ಎಲ್ರಿಗೂ ಆರ್ಥಿಕ ಶುಭಾಶಯಗಳು. ಹಾಗೂ ಒಂದ್ ಲಕ್ಷ ಸಬ್ಸ್ಕ್ರೈಬರ್ಸ್ ಬೇಗ ಮಾಡ್ಕೊಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೆ ನೀವೇನಾದ್ರೂ ಹೇಳ್ರಿ.
ಲೈಕ್ ಮಾಡಿ ನೀನೇ ಹೇಳ್ತಿದ್ಯಲ್ಲ.
ಇದು.